ದೂರ ಇರುತ್ತೆ ನಮಗೆ ಬ್ಯಾಗಿಂಗ್ ಮಾಡೋ ಏರಿಯಾ ಅಂದ್ರೆ, ಅಲ್ಲಿಂದ ಬರಬೇಕಾದ್ರೆ ಯಾವುದೇ ರೀತಿ ವಾಟರ್ ಇದ್ರ ಮೇಲೆ ಬೀಳ್ಬಾರ್ದು ಸರ್.
ಬೀಳ್ಬಾರ್ದು.
ವಾಟರ್ ಏನು ಬೀಳದೆ ನಾವು ತಗೊಂಬಂದು ಡಾರ್ಕ್ ರೂಮಲ್ಲಿ ಇಡಬೇಕಾಗುತ್ತೆ.
ಓಕೆ.
ಡಾರ್ಕ್ ರೂಮಲ್ಲಿ ಯಾವುದೇ ಕಾರಣಕ್ಕೂ ನೀರೇನು ಸ್ಪ್ರೇ ಮಾಡಬಾರ್ದು ಸರ್.
ಅಕಸ್ಮಾತ್ ನೀರೇನು ಸ್ಪ್ರೇ ಆಯ್ತಾರೆ ಏನಾಗುತ್ತೆ ಮ್ಯಾಮ್?
ಸರ್ ಅದೇ ಕಂಟಾಮಿನೇಷನ್ ಆಗೋ ಚಾನ್ಸಸ್ ಇರುತ್ತೆ ಸರ್. ಅಂದ್ರೆ ಡೈರೆಕ್ಟ್ ಬ್ಯಾಗ್ ಮೇಲೆ ಸ್ಪ್ರೇ ಮಾಡಬಾರ್ದು ಸರ್.
ಹ್ಞೂ.
ನಾವು ಕೆಳಗಡೆ ವೆದರ್ ಏನಾದರೂ ಹೀಟ್ ಇದೆ ಅಂದಾಗ ಕೂಲ್ ಮಾಡ್ಕೊಳಕ್ಕೆ ಕೆಳಗಡೆ ಸುತ್ತ ಬೇಕಿದ್ರೆ ಹಾಕೋಬಹುದು. ಬ್ಯಾಗ್ ಮೇಲೆ ಡೈರೆಕ್ಟು ನೀರ್ ಸ್ಪ್ರೇ ಆಗಬಾರ್ದು ಸರ್.
ನೀರು ಸ್ಪ್ರೇ ಆಗಬಾರ್ದು.
ಇಲ್ಲೇ ಇಲ್ಲ ಸರ್, ಇಲ್ಲಿ ಜಾಗ ಇದೆ,
ಓಕೆ, ತೊಂದರೆ.
ಇಲ್ಲಿ ಇಟ್ಬಿಡೋಣ ಸರ್.
ಈ ರೀತಿಯಲ್ಲಿ ಇಡ್ತೀರಿ.
ಈ ರೀತಿ ಇಡ್ತೀವಿ ಸರ್.
ಮತ್ತೆ ಗ್ಯಾಪ್ ಎಷ್ಟು ಕೊಡ್ತೀರಾ ಒಂದು ಬ್ಯಾಗ್ಗೆಲ್ಲ?
ಇದು ಸ್ವಲ್ಪ ಸರ್ ಟಚ್ ಆಗದೆ ಇರೋಷ್ಟು ಗ್ಯಾಪ್ ಕೊಟ್ರೆ ಸಾಕು ಸರ್. ಯಾಕಂದ್ರೆ ಎರಡಕ್ಕೂ ಬ್ರೀತಿಂಗ್ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಸ್ವಲ್ಪ ಗ್ಯಾಪ್ ಕೊಡಬೇಕು.
ಓಕೆ. ಈಗ ಒಂದು ನೀವು ಬ್ಯಾಗ್ ರೆಡಿ ಮಾಡಿದ್ರೆ, ಈ ಎಂಟೈರ್ ಬ್ಯಾಗು ಒಂದು ರೆಡಿ ಮಾಡೋದಕ್ಕೆ ನಿಮಗೆ ಎಷ್ಟು ಕಾಸ್ಟ್ ಆಗ್ಬೋದು?
ಹಾಂ ಸರ್, ನಂಗೊಂದು 60 ರೂಪಾಯಿ ಆಗ್ಬೋದು ಸರ್.
60 ರೂಪಾಯಿ ಆಗ್ಬೋದು.
ಹಾಂ, ಡಿಪೆಂಡ್ ಅಪಾನ್ ಲೇಬರ್ಸು ಮತ್ತು ನಾವು ಯಾವ ರೀತಿ ಇದು ಹುಲ್ಲೆಲ್ಲ ತಗೊಳ್ತೀವಿ ಅದ್ರ ಮೇಲೆ ಸರ್. ಸೀಸನಲ್ಲಿ ನಾವು ಹುಲ್ಲು ತಗೊಂಡಾಗ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ, ಅನ್ ಸೀಸನಲ್ಲಿ ಮಾಡ್ತೀವಿ ಅಂದಾಗ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ.
ರೇಟು
ಎಲ್ಲ ಮಿನಿಮಮ್ ಅಂದ್ರೆ ಸರ್ ನಮ್ಗೊಂದು 60 ರೂಪಾಯಿ ಖರ್ಚಾಗುತ್ತೆ ಸರ್. ಹ್ಞೂ
60 ರೂಪಾಯಿ ಆಗುತ್ತೆ. ಈಗ 60 ರೂಪಾಯಿ ಖರ್ಚು ಮಾಡಿದ್ರೆ, ಈ 60 ರೂಪಾಯಿ ಖರ್ಚು ಮಾಡಿದ್ರೆ ಈ ಒಂದು ಬ್ಯಾಗ್ಗೆ ನೀವು ಎಷ್ಟು ಸಂಪಾದನೆ ಮಾಡ್ಬೋದು ಒಂದೇ ಬ್ಯಾಗಲ್ಲಿ?
ಹಾಂ ಸರ್.
60 ರೂಪಾಯಿ ಇನ್ವೆಸ್ಟ್ ಆಗಿದೆ.
ಸರ್ ಈಗ ಈ ಒಂದು 60 ರೂಪಾಯಿ ಇನ್ವೆಸ್ಟ್ ಆಗಿದೆ ಸರ್. ಈ ಒಂದು ಬ್ಯಾಗಲ್ಲಿ ನಾವು ಫಸ್ಟ್ ಸ್ಟಾರ್ಟಿಂಗ್ ಈಲ್ಡಲ್ಲಿ ನಮಗೆ 200 ಗ್ರಾಮ್ 800 ಗ್ರಾಮ್ ಬರುತ್ತೆ ಸರ್.
ಓಕೆ
ನಾವು 200 ಗ್ರಾಮನ್ನು ನಾವು 40 to 50 rupees ಅಂದರೆ ನಾನು ಡೈರೆಕ್ಟ್ ಬರೋರಿಗೆ 50 ರುಪೀಸಿಗೆ ಸೇಲ್ ಮಾಡ್ತೀನಿ ಸರ್.
ಓಕೆ.
ಮಿನಿಮಮ್ ಅಂದರೆ 1.5 kg ನಾವು ಅಟ್ಲೀಸ್ಟ್ ತೆಗಿಬೋದು ಸರ್ ಇದರಲ್ಲಿ. ಆ ಥರ ಸರ್.
ಈಗ ಇಲ್ಲಿರುವಂಥ ಎಲ್ಲವೂ ಕೂಡ ಡಾರ್ಕ್ ರೂಮಲ್ಲಿ ಪ್ರತಿಯೊಂದು ಇಂತಿಂಥ ಡೇಟ್ ಅಂತ ಕೂಡ ಮೆನ್ಷನ್ ಮಾಡಿದರೆ. ಈಗ ಫಾರ್ ಎಕ್ಸಾಂಪಲ್ ಇದೊಂದು 3ನೇ ತಾರೀಕಲ್ಲಿ ಮಾಡಿದರೆ, 3ನೇ ತಾರೀಕು 7ನೇ ತಿಂಗಳಲ್ಲಿ ಮಾಡಿದರೆ ಇದೆಲ್ಲ.
ಹಾಂ ಸರ್. ಹಾಂ ಸರ್. ಇದು ನೋಡಿ ಸರ್, 26/6 ಅಲ್ಲಿ ಮಾಡಿದ್ದೀವಿ.
ಹಾಂ
ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಇದೀಗ ಮೈಸಿಲಿಯಂ ಎಲ್ಲ ನೋಡಿ ಸರ್, ಇದನ್ನ ನಾವು ಮೈಸಿಲಿಯಂ ಅಂತ ಕರಿತೀವಿ.
ಹಾಂ ಮ್ಯಾಮ್.
ಇದೆಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗಿದೆ.
ಹ್ಞೂ ಹ್ಞೂ.
ಇನ್ನೊಂದು ನಾವು 20 to 25 days ಅಂತ ಹೇಳಿದ್ರಲ್ವಾ, ಸೊ ಇದು ಇನ್ನೊಂಚೂರು ಇಲ್ಲೆಲ್ಲ ಸ್ಪ್ರೆಡ್ ಆಗಬೇಕು ಸರ್.
ಓಕೆ.
ಸ್ಪ್ರೆಡ್ ಆದಮೇಲೆ ನಾವು ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ. ಅಲ್ಲಿಗೆ ಶಿಫ್ಟ್ ಮಾಡ್ತೀರಿ.
ಇಲ್ಲಿದ್ದಾಗ ನಾವು ಡೈಲಿ ಬಂದು ಅಬ್ಸರ್ವ್ ಮಾಡ್ತಿರ್ಬೇಕು ಸರ್, ಇದು ಚೆನ್ನಾಗಿ ಗ್ರೋತ್ ಆಗ್ತಿದ್ಯಾ ಇಲ್ವಾ, ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಅಂತ ನಾವು ಅಬ್ಸರ್ವ್ ಮಾಡಬೇಕು.
ಓಕೆ
ಇದಕ್ಕೆ ರೋಗ ಬಂದಿರೋದು ಕೂಡ ಇದೆ ಸರ್. ನಾನು ನಿಮಗೆ ತೋರಿಸ್ಬೇಕಂತಂದ್ರೆ ಇಲ್ಲಿ ಗ್ರೀನ್ ಮೋಲ್ಡ್ ಅಂತ ಬರುತ್ತೆ ಸರ್.
ಓಕೆ.
ನೋಡಿ, ಗ್ರೀನ್ ಮೋಲ್ಡ್ ಅಂದ್ರೆ ಈ ತರ patches patches green green colour ಆಗುತ್ತೆ ಸರ್. ನೋಡಿ ಇಲ್ಲಿ ಆಗಿದೆ ನೋಡಿ, ಈ ತರ ಗ್ರೀನ್ ಕಲರ್ ಆಗುತ್ತೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಇದು ಏನಂದ್ರೆ ಸರ್, ಈ ಒಂದು ಬ್ಯಾಗ್ ನಾವ್ ಇಲ್ಲೇ ಇಟ್ಕೊಂಡು ಇಲ್ಲೇ ಟ್ರೀಟ್ ಮಾಡ್ತೀವಿ ಅಂದ್ರೆ ಇದು ಫರ್ದರ್ ಬ್ಯಾಗಿಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸೊ ನಾವ್ ಜಾಸ್ತಿ ಇರುತ್ತೆ ಸರ್. ಇದೇ ಜಾಗದಲ್ಲಿ ಇದಕ್ಕೆ ರೋಗ ಅಂದ್ರೆ sir green mould, black mould ಮತ್ತೆ ಆರೆಂಜ್ ಮೋಲ್ಡ್ ಅಂತ ಬರುತ್ತೆ.
ಓಕೆ.
ಸೊ ಗ್ರೀನ್ ನೋಡಿ ಸರ್, ಈ ಬ್ಯಾಗಲ್ಲೂ ಆಗಿದೆ ನೋಡಿ ಇಲ್ಲ
ಈ ರೀತಿ ಯಾಕಾಗುತ್ತೆ ಮ್ಯಾಮ್? ಏನು ಕೊರತೆಯಿಂದ ಈ ಥರ ಆಗಿದೆ?
ಸರ್. ಇದು ನಮ್ಗೆ ಹೈಜಿನ್ ಇಲ್ಲ ಅಂದ್ರೂ ಆಗುತ್ತೆ, ಬಾಯ್ಲಿಂಗ್ ಸರಿಯಾಗಿ ಆಗ್ಲಿಲ್ಲ ಅಂದ್ರೂ ಆಗುತ್ತೆ, ಸ್ಪಾನ್ ಸರಿ ಇಲ್ಲ ಅಂದ್ರೂ ಆಗುತ್ತೆ.
ಓಕೆ, ಆಗುತ್ತೆ. ಹಾಂ,
ಈ ಎಲ್ಲಾ ಕಾರಣಗಳಿಂದ ಆಗುತ್ತೆ ಸರ್ ಇದು. ನಾವ್ ಇದನ್ನ ಏನ್ ಮಾಡ್ಬೇಕಂದ್ರೆ ಇದು ಕಂಡಿದ ತಕ್ಷಣನೇ ನಾವು ಫಾರ್ಮಿಂದ ಹೊರಗಡೆ ಹಾಕ್ಬಿಡ್ಬೇಕು, ಡಿಸ್ಪೋಸ್ ಮಾಡ್ಬಿಡ್ಬೇಕು ಸರ್.
ಡಿಸ್ಪೋಸ್ ಮಾಡಿಬಿಡ್ಬೇಕು.
ಮಾಡ್ಬೇಕು.
ಇದರಲ್ಲಿ ಇವಾಗ ನಾವು ಇದು ಸುಮ್ಮನೆ ವೇಸ್ಟ್ ಆಗುತ್ತೆ, ಸುಮಾರು ಒಂದು 60 ರೂಪಾಯಿ 70 ರೂಪಾಯಿ ಖರ್ಚು ಮಾಡಿ ಮಾಡಿರ್ತೀವಿ.
ಇದೇ ರೀತಿಯ ಒಂದು 50-60 ಬ್ಯಾಗ್ಗಳಾಯಿತು.
ಹಾಂ ಸರ್.
ಈಗ ಎಲ್ಲನೂ ಬಿಸಾಕ್ಬಿಡ್ತಾರೆ, ನಮಗೆಲ್ಲ ವೇಸ್ಟ್ ಆಗುತ್ತೆ ಅಮೌಂಟು.
ವೇಸ್ಟ್ ಆಗುತ್ತೆ ಸರ್ ಆ ಟೈಮಲ್ಲಿ, ನಷ್ಟ ಅನ್ನೋದಾಗುತ್ತೆ. ಬಟ್ ಈ ಬ್ಯಾಗ್ ನಾವ್ ಹೀಗೆ ಇಟ್ಕೊಂಡಿದ್ರೆ ಇನ್ನೂ ಡಬಲ್ ಆಗುತ್ತೆ ಸರ್, ಡಬಲ್ ಆಗಿ ನಷ್ಟ ಆಗುತ್ತೆ.
ಇದನ್ನ ನಾವು ಇಲ್ಲಿದ್ದಂಗೆ ಸ್ವಲ್ಪ ಏನಾದರೂ ಕೂಡ ಅದನ್ನ ನಾವು ಕಂಟ್ರೋಲ್ ಮಾಡ್ಬೋದಲ್ಲ ಅಂತ
ತುಂಬಾ ಸಣ್ಣ ಪ್ರಮಾಣದಲ್ಲಿ ಬಂದಿದೆ ಅಂದ್ರೆ ಸರ್, ಬೇರೆ ಕಡೆ ಇಟ್ಟು ಬೇರೆ ರೂಮಲ್ಲಿ ನಾವು ಅದಕ್ಕೆ ಡೆಟಾಲ್ ಸ್ಪ್ರೇ ಮಾಡಿ ಅದು ಬೇರೆನೇ ಇಡಬೇಕು ಸರ್. ನಾವ್ ಇಲ್ಲಿ ಇಡ್ಲೇಬಾರದು, ಬೆಳೆಸ್ಕೋಬೇಕು.
ಬೇರೆ ಕಡೆ ಅದನ್ನು ಬೆಳೆಸ್ಕೋಬೇಕಾಗತ್ತೆ.
ನಮ್ಗೆ ದೂರ ಏನು ಫಾರ್ಮಿಂದ ಸ್ವಲ್ಪ ದೂರ ಏನಾದ್ರು ರೂಮ್ ಇದೆ ಅಂದ್ರೆ ನಾವು ಅಲ್ಲಿ ಇಟ್ಟು ನೋಡ್ಕೊಬೋದು ಸರ್. ರಿಸ್ಕು ಸರ್ ಆದ್ರೆ ಇದು. ಈಗ ಕೊರೋನಾ ಬಂದಾಗ ಹೇಗೆ ಒಬ್ಬರಿಂದ ಒಬ್ರಿಗೆ ಹರಡುತ್ತೋ ಆ ರೀತಿ ಹರಡ್ಕೊಂಡ್ಬಿಟ್ಟು ಸ್ಪ್ರೆಡ್ ಆಗುತ್ತೆ.
ಹರಡುತ್ತೆ, ಆ ರೀತಿಯಲ್ಲಿ ಸ್ಪ್ರೆಡ್ ಆಗ್ತಾ ಇರುತ್ತೆ. ಓಕೆ, ಇವಾಗ ಇಲ್ಲಿ ಸುಮಾರು ಒಂದು 21 ಡೇಸ್ ಇಲ್ಲಿ ಇಟ್ಟಿರ್ತೀರಿ. ಇದಾದ ನಂತರ ನೀವು 25 days, 20 to 25 days dark ರೂಮಲ್ಲಿ ಇಡ್ತೀರಾ.
20 to 25 days sir ಅದು. ಹಾಂ ಸರ್, ಪ್ರೋಸೆಸ್ ಮುಗಿಯುತ್ತೆ ಸರ್.
ಈಗ ಎಕ್ಸಾಕ್ಟ್ ನೀವು ಒಂದೇ ಡೇಟ್ ಅಂತ ಹೇಳ್ತಾ ಇಲ್ಲ, ಈಗ ನೀವು 20 to 25 days ಅಂತ ಹೇಳ್ತಿದ್ದಾರೆ.
ಹಾಂ ಸರ್.
ಯಾಕೆ ಆ ರೀತಿ? ಈಗ
ಸರ್ ವೆದರ್ ಚೇಂಜ್ ಇರುತ್ತೆ ಸರ್, ಮತ್ತೆ ಸ್ಪಾನ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಇವಾಗ ಇಷ್ಟು ದಿನಕ್ಕೆ ತೊಗೊಂಡೋಗ್ಬೇಕು? ಎಕ್ಸ್ಪ್ರೆಸ್ಸಲ್ಲಿ ಎಲ್ಲ ಹೇಳುವಂಥದ್ದು ಓ ಗ್ರೋತ್ ಆಗಿರುವಂಥ ತೊಗೊಂಡೋಗ್ತಾರೆ.
ಅದೇ ಸರ್, ಮೈಸಿಲಿಯಂ ಚೆನ್ನಾಗಿ ಗ್ರೋತ್ ಆಗಿರುತ್ತೆ ಸರ್, ವೈಟ್ ಕಲರ್ ಬಂದಿರುತ್ತೆ ಸರ್. ಮತ್ತೆ ನಾವು ಕೆಲವೊಂದು ಟೈಮಲ್ಲಿ ನಾವು ಇಲ್ಲೇ ಕೂಡ mushroom ಬಂದಿರೋದು ಕೂಡ ನೋಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಪಿನ್ನೆಟ್ಸ್ ಇಲ್ಲೇ ಬಂದ್ಬಿಟ್ಟಿರುತ್ತೆ. ನಾವ್ ಇನ್ ಕೇಸ್ ignore ಮಾಡಿದ್ರಿ, ಶಿಫ್ಟ್ ಮಾಡೋದು ಲೇಟ್ ಆಯ್ತು ಅಂದಾಗ ಇಲ್ಲೇ ಪಿನ್ನೆಟ್ಸ್ ಬಂದ್ಬಿಟ್ಟಿರುತ್ತೆ ಸರ್.
ಬಂದಿರುತ್ತೆ.
ಹಾ
ಆ ಥರ ಬರುವಂಥ ಮೂಮೆಂಟ್ ಕಾಣ್ತಾ ಇದ್ದಂಗೆ ನಾವು ತೊಗೊಂಡೋಗಿರ್ತೀವಿ.
ಹಾ ನಮಗೆ ಅಂದ್ರೆ ಫುಲ್ಲು.
ಫಾರ್ ಎಕ್ಸಾಂಪಲ್ ಒಂದು 20 to 25 ಡೇಸ್ನಲ್ಲಿ ನೀವು ಅದನ್ನ ಅವಾಗ ಅಬ್ಸರ್ವ್ ಮಾಡ್ತಾ ಇರ್ತೀರಿ.
ಹಾಂ ಹಾಂ ಸರ್.
ಇದು Best for light room ಅಂತಂದರೆ ಅಲ್ಲಿ ನೀವು ಅಲ್ಲಿ ಇಡ್ತೀರಿ.
ಹಾಂ, ಅಬ್ಸರ್ವ್ ಮಾಡಿ. fruiting room ಶಿಫ್ಟ್ ಮಾಡ್ತೀವಿ ಸರ್. ಅಂದ್ರೆ ಫುಲ್ ವೈಟ್ ಆಗಿ ಈ ತರ ನೋಡಿ ಸರ್, ಒಂದೇ ಡೇಟ್ ಅಲ್ಲಿ ಮಾಡಿರೋದು ಎರಡೂನು.
ಓಕೆ, ಹ್ಞೂ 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 ನಾಳೆ ಶಿಫ್ಟ್ ಮಾಡ್ತೀರಿ 26ರಲ್ಲಿ.
ಇದು ಚೆನ್ನಾಗಿ ಗ್ರೋತ್ ಆಗಿದೆ. ಇದನ್ನ ಇನ್ನ ನಾಳೆ ನಾವು ಶಿಫ್ಟ್ ಮಾಡ್ಬೇಕಾಗುತ್ತೆ ಸರ್. ಒಂದೇ ಸರ್. ಇನ್ನೊಂದು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೇಕಾಗಿರೋದು, ಒಂದೇ ದಿವಸದಲ್ಲಿ ಮಾಡಿದ ಬ್ಯಾಗು ಒಂದೇ ದಿವಸ ನಾವು ಶಿಫ್ಟ್ ಮಾಡ್ತೀವಿ ಅನ್ನೋದು ಬರೋದಿಲ್ಲ.
ಹಾಂ, ಓಕೆ,
ಕೆಲವೊಂದ್ ಬ್ಯಾಗು ಬೇಗನೆ ಗ್ರೋತ್ ಆಗಿರುತ್ತೆ, ಕೆಲವೊಂದ್ ಬ್ಯಾಗು ಲೇಟ್ ಆಗಿ ಗ್ರೋತ್ ಆಗುತ್ತೆ ಸರ್.
ಗೊತ್ತಾಗುತ್ತೆ. ಓಕೆ ಮ್ಯಾಮ್, ಇವಾಗ ಡಾರ್ಕ್ ರೂಮಲ್ಲಿ ನೀವು ಇಟ್ಟಿದ್ರಿ 20 ಡೇಸ್ ಆಯಿತು, 20 to 25 days ಆಯಿತು.
ಹಾಂ ಸರ್.
ಇದಾದ ನಂತರ ಲೈಟ್ ರೂಮಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿರ್ತೀರಾ, ಹೇಗೆ ಇಡ್ತೀರಾ ಸ್ವಲ್ಪ ತೋರಿಸಿ.
ಹಾಂ, ಓಕೆ ಸರ್. ಈಗ ಬ್ಯಾಗ್ ತಗೊಂಬರ್ಬೇಕು. ಇದು ನಾವು ಅಲ್ಲಿವರೆಗೂ ಹಾಕೋಬಹುದು.
ಓಕೆ
ಬೇಸಿಗೆನಲ್ಲಿ ಸ್ವಲ್ಪ ನಾವು ಅಪ್ಪ ಹಾಕೋದನ್ನ ಕಡಿಮೆ ಮಾಡ್ಕೋಬೇಕು, ಯಾಕಂದ್ರೆ ಬಿಸಿ ಜಾಸ್ತಿ ಬರುತ್ತೆ.
ಓಕೆ,
ನಾವು ಕೆಳಗಡೆ ಅಂದ್ರೆ ಸರ್ ಇಲ್ಲಿವರೆಗೂ ಇಡ್ಬೋದು, ಅಂದ್ರೆ ನೆಲಕ್ಕೆ ತಾಕ್ಬಾರ್ದು, ಒಂದ್ ಅರ್ಧ ಅಡಿ ಜಾಗ ಇರ್ಬೇಕು, ಗ್ಯಾಪ್ ಬಿಡ್ಬೇಕು ಸರ್.
ಹಾಂ, ನೆಲಕ್ಕೆ ತಾಗಬಾರ್ದು ಅಷ್ಟೇ, ಒಂದು ಅರ್ಧ ಅಡಿ ಅಷ್ಟೇ ಇರಬೇಕಾಗುತ್ತೆ, ಗ್ಯಾಪ್ ಇರಬೇಕಾಗುತ್ತೆ.
ಯಾಕಂದ್ರೆ ಇನ್ಸೆಕ್ಟ್ಸ್ ನಾವು ಕೆಳಗಡೆ ಇಟ್ಟಾಗ ಬೇಗ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ ಅನ್ನೋ ಕಾರಣಕ್ಕೆ ನಾವು ಸ್ವಲ್ಪ ಮೇಲಕ್ಕೆ ಹಾಕೊಂತೀವಿ ಸರ್ ಒಂದು.
ಮೇಲಕ್ಕೆ ಹಾಕೊಳ್ತೀರಿ. ಈಗ ಎಲ್ಲ ಒಂದು mushroom ಪ್ಲಾಂಟಲ್ಲೂ ಆಲ್ಮೋಸ್ಟ್ ಅಲ್ಲೆಲ್ಲ ಒಂದು ಕಾಂಕ್ರೀಟ್ ಮಾಡಿರ್ತಾರೆ.
ಹಾಂ ಸರ್. ಹಾಂ ಸರ್.
ನೀವು ಈ ಥರದ್ದು ಕಲ್ಲುಗಳೆಲ್ಲ ಹಾಕಿದ್ರಲ್ಲ, ಏನು ಉದ್ದೇಶ ಇದೆ?
ಸರ್ ಇದರಿಂದ ಏನ್ ಬೆನಿಫಿಟ್ ಅಂದ್ರೆ ಸರ್, ಮೊದಲು ನನಗೆ ಕಾಸು ಕಟ್ ಆಗುತ್ತೆ ಸರ್ ತುಂಬಾ.
ಹಾಂ,
ಈಗ ನಾವ್ ಇದಕ್ಕೆ ಸಿಮೆಂಟ್ ಎಲ್ಲ ಮಾಡಿಸ್ಬೇಕು, ಕಾಂಕ್ರೀಟ್ ಅಂದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
ಓಕೆ,
ಇದು ಸ್ವಲ್ಪ ಕಾಸು ಕಡಿಮೆಗೆ ನಾವು ಮಾಡ್ಕೊಬೋದು. ಮತ್ತೆ ಇನ್ನೊಂದೇನಂದ್ರೆ ಸರ್, ಇದರಿಂದ ನಮ್ಗೆ ವಾಟರ್ ಇದು ಕೂಲ್ನೆಸ್ ಅನ್ನ ಮೇಂಟೈನ್ ಮಾಡ್ಕೊಬೋದು ಸರ್. ವಾಟರ್ ಇದ್ರಲ್ಲಿ ಸ್ಪ್ರೇ ಮಾಡಿದ್ವಿ ಅಂದ್ರೆ ಸ್ವಲ್ಪ ಉಳ್ಕೊಳ್ಳುತ್ತೆ ಸರ್ ಜಲ್ಲಿಯಲ್ಲಿ, ಅದರಿಂದ ವಾಟರ್ ಕೂಲ್ ಆಗಿ ನೋಡ್ಕೋಬಹುದು ಸರ್ ಪ್ಲಾಂಟ್ ಅನ್ನ.
ಕೂಲ್ನೆಸ್ ಮೇಂಟೈನ್. ಹ್ಞೂ ಓಕೆ, ಈ ಒಂದು
ಮತ್ತೆ ನಾವು ಅದನ್ನೇ ಇಲ್ಲಿ ಫ್ರೂಟಿಂಗ್ ರೂಮ್ ಅಲ್ಲಿ ನಾವು ಹೋದಾಗ ಈ ತರ ಜಲ್ಲಿಯಿಂದ ಏನಾದ್ರೂ ಇನ್ ಕೇಸ್ ಒಂದೋ ಎರಡು mushroom ಬಿದ್ದೋಗಿದೆ ಅಂದಾಗ ನಾವು ಕಾಂಕ್ರೀಟ್ ಹಾಕಿದಾಗ ಅದ್ರ ಮೇಲೆ ಕಾಲಿಟ್ರೆ ಸ್ಲಿಪ್ ಆಗೋ ಚಾನ್ಸಸ್ ಇದೆ.
ಹೌದು, ಖಂಡಿತ ಅದು ಜಾರತ್ತಲ್ವಾ ಮ್ಯಾಮ್, ಅದ್ರ ಕಂಟೆಂಟ್
ಇದರಲ್ಲಿ ಆ ತರ ಜಾರುತ್ತೆ ಸರ್. ಇದರಲ್ಲಿ ಆ ತರ ಪ್ರಾಬ್ಲಮ್ ಇಲ್ಲ ಸರ್.
ಪ್ರಾಬ್ಲಮ್ ಆಗಲ್ಲ.
ಹಾಗಾಗಿ ನಾನು ಇದನ್ನ ಪ್ರಿಫರ್ ಮಾಡ್ತೀನಿ.
ಓಕೆ ಮ್ಯಾಮ್, ಈ ಒಂದು ಡಾರ್ಕ್ ರೂಮ್ ಅಂತಂದರೆ ಸಾಧ್ಯವಾದಷ್ಟು ನೀವು ಆ ಕತ್ಲೆನೂ ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ ಮ್ಯಾಮ್.
ಹಾ ಸರ್, ಕತ್ಲೆಯಲ್ಲಿ ಇರ್ಬೇಕು.
ಆ ಉದ್ದೇಶ ಏನು ಮ್ಯಾಮ್ ಅದ್ರದ್ದು?
ಅದೇ ಸರ್, ನಾನು ಅವಾಗ್ಲೇ ಹೇಳ್ದಂಗೆ ಮೈಸಿಲಿಯಂ ಅನ್ನೋಂಥದ್ದು
ಹ್ಞೂ ಹ್ಞೂ
ಕತ್ಲೆಯಲ್ಲಿ ಬೇಗ ಗ್ರೋತ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಕತ್ಲೆಯಲ್ಲಿ ಇಡೋದಕ್ಕೆ ಪ್ರಿಫರ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, ಪ್ರಿಫರ್ ಮಾಡ್ತೀರಾ.
ಅದಕ್ಕೆ ಏನು ಬೇಕಾಗಿಲ್ಲ ಸರ್, ಲೈಟಿಂಗ್ ಎಲ್ಲ ಬೇಕಾಗಿಲ್ಲ.
ಹ್ಞೂ ಇವಾಗ ಈಗ ನೀವು ಅಲ್ಲಿಂದ ಡಾರ್ಕ್ ರೂಮಲ್ಲಿ ಒಂದು 20 to 25 days ಇಟ್ರಿ. ಅದಾದ ನಂತರ ಇವಾಗ ನೀವು ಲೈಟ್ ರೂಮ್ ತಂದಿದ್ದೀರಿ.
ಹಾಂ ಹಾಂ ಸರ್.
ಲೈಟ್ ರೂಮ್ನಲ್ಲಿ ನೀವು ಅದನ್ನ ಏನೇನೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀರಿ, ಹೇಗೆ ಮಾಡಿರ್ತೀರಿ?
ಹಾಂ ಸರ್, ಈಗ ಲೈಟ್ ರೂಮ್ ಅಂತ ನಾವಿಲ್ಲಿ ತಗೊಂಬಂದು ಇಡ್ತೀವಲ್ಲ ಸರ್, ತಗೊಂಬಂದು ಇಟ್ಟಾದ್ಮೇಲೆ ಈ ತರ ಇಡ್ತೀವಿ ಸರ್. ಅದಾದ್ಮೇಲೆ ಒನ್ ಡೇ ಬಿಡ್ತೀವಿ ಸರ್.
ಓಕೆ
ಇನ್ ಕೇಸ್ ನೋಡಿ, ಇದೆಲ್ಲ ನಾನು ಹೇಳಿದ್ನಲ್ವಾ, ಆ ಟೇಪ್ ಹಾಕೋದ್ರಿಂದ ನಮ್ಗೆ ಏನ್ ಬೆನಿಫಿಟ್ ಅಂದ್ರೆ ನೋಡಿ, ಇದನ್ನ ಕೆಲವೊಂದು ಹಾಗೆ ಇದ್ಬಿಡುತ್ತೆ ಸರ್, ಟೇಪಿಂದನೂ ಬರಲ್ಲ, ಆಗ ನಾವು ತೆಗಿಬೇಕಾಗುತ್ತೆ.
ಓಕೆ,
ನೋಡಿ ಇಲ್ಲಿ ಬಂದು ಅದೇ ಟೇಪೇ ರಿಮೂವ್ ಮಾಡ್ಕೊಂಡು mushroom ಆ ಪೋರ್ಸ್ಗೆ ನೋಡಿ ಸರ್, ಇಲ್ಲಿ ಆ ಪೋರ್ಸ್ಗೆ ಅದೇ ರಿಮೂವ್ ಮಾಡ್ಕೊಂಡು ಬಂದ್ಬಿಟ್ಟಿದೆ.
ಅದೇ ಬಂದಿದೆ. ಹಾಂ ಹ್ಞೂ ಹ್ಞೂ
ಈ ತರ ನಾವು ಟೇಪ್ ತೆಗಿಯೋ ಅವಶ್ಯಕತೆ ಇಲ್ಲ.
ಓಕೆ ಓಕೆ, ಹಾಂ
ಇನ್ ಕೇಸ್ ಏನಾದ್ರೂ ಈ ತರ ಇತ್ತಂದ್ರೆ ನಾವು ತೆಕ್ಕೊಬೇಕಾಗುತ್ತೆ, ಜಾಗ ಮಾಡ್ಕೊಬೇಕಾಗುತ್ತೆ ಸರ್.
ತೆಗಿಬೇಕಾಗುತ್ತೆ, ಅದು ಬರೋದಕ್ಕೆ ಜಾಗ ಮಾಡ್ಕೊಡ್ಬೇಕಾಗತ್ತೆ.
ಅಲ್ಲಿಂದ ತಗೊಂಬಂದು ಒನ್ ಡೇ ಆದ್ಮೇಲೆ ಸರ್, ಇದು ಆಲ್ರೆಡಿ ಅಲ್ಲೇ ಬಂದ್ಬಿಟ್ಟಿತ್ತು mushroom, ಸೊ ಇಲ್ಲಿ ಇಟ್ಟಿದೀವಿ. ಒನ್ ಡೇ ಆದ್ಮೇಲೆ ನಾವು ಈ ತರ ಒಂದ್ ಚಾಕು ತಗೊಂಡು ಈ ತರ ಚಿಕ್ಕದಾಗಿ ಕಟ್ ಮಾಡಿ ಬಿಡ್ಬೇಕು ಸರ್. ಈ ಒಂದು ಏರಿಯಾನ
ಈಗ ಪರ್ಟಿಕ್ಯುಲರ್ ಆಗಿ ಇಂಥ ಜಾಗದಲ್ಲಿ ಕಟ್ ಮಾಡ್ಬೇಕಂತ ಈಗ ಗೊತ್ತಾಗುತ್ತೆ ನಿಮ್ಗೆ?
ಆ ತರ ರ್ಯಾಂಡಮ್ ಆಗಿ ಏನಿಲ್ಲ, ರ್ಯಾಂಡಮ್ ಆಗಿ ಕಟ್ ಮಾಡ್ಕೊಂಬೋದು ಸರ್. ಅಂದ್ರೆ ವೈಟ್ ವೈಟ್ ಎಲ್ಲೇ ಮೈಸಿಲಿಯಂ ರನ್ ಆಗಿದೆ ಆ ಜಾಗನಲ್ಲಿ ರ್ಯಾಂಡಮ್ ಆಗಿ ಕಟ್ ಮಾಡಿದ್ರೆ ಆಯ್ತು ಸರ್.
ಓಕೆ, ನಾನು ಕಳೆದ ವಿಡಿಯೋದಲ್ಲಿ ನಾನು ಚೆಕ್ ಮಾಡಿದಾಗ ಏನಾಯ್ತು ಅಂತಂದ್ರೆ, ಈಗ ಎಲ್ಲಿ ಅದು ಒಂದು ಪಿನೆಟ್ಸ್ಗಳು ಬರ್ತಾ ಇದೆಯೋ ಆ ಒಂದು ಜಾಗದಲ್ಲಿ ಆ ಒಂದು ಜಾಗ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇದ್ರು.
ಹಾಂ ಹ್ಮ್
ಇವಾಗ ನೀವು ಇಲ್ಲಿ ಕಟ್ ಮಾಡಿದ್ರಲ್ಲ ಈ ಒಂದು ಬ್ಯಾಗಲ್ಲಿ, ಇಲ್ಲೊಂದು ಕಟ್ ಮಾಡಿದ್ರಿ, ಇಲ್ಲೊಂದು ಕಟ್ ಮಾಡಿದ್ರಿ.
ಹಾಂ ಸರ್, ಹಾಂ ಸರ್,
ಈಗ ಇಲ್ಲಿ ಯಾವುದು ಕೂಡ ಇನ್ನೂ ಕೂಡ ಬರ್ತಾ ಇರ್ಲಿಲ್ಲ, ಬಂದಿರಲಿಲ್ಲ, ಇನ್ನೂ ಮೊಳಕೆ ಬಂದಿರಲಿಲ್ಲ, ಆದ್ರೂ ಕಟ್ ಮಾಡಿದ್ರಿ ನೀವು.
ಬಂದು ಹೌದು ಹೌದು. ಹಾಂ ಸರ್, ಯಾಕೆ ಹಂಗೆ ಕಟ್ ಮಾಡಿದ್ದೀನಿ ಅಂದರೆ ಸರ್, ಇದ್ರಲ್ಲಿ ಆಲ್ರೆಡಿ ಈ ಥರ ಪಿನ್ನೆಟ್ಸ್ ಅನ್ನೋದು ಬರಬೇಕಿತ್ತು ಸರ್, ಇನ್ನೂ ಇದ್ರಲ್ಲಿ ಬಂದಿಲ್ಲ.
ಓಕೆ, ಬಂದಿಲ್ಲ,
ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ಏರಿಯೇಷನ್ ಆಗಿ ಬೇಗ ಹೊರಗಡೆ ಬರಲಿ ಅನ್ನೋದಕ್ಕೋಸ್ಕರ ಜಾಗ ಮಾಡ್ಕೊಟ್ಟಿದ್ದೀನಿ ಸರ್, ಈ ಥರ ಕಟ್ ಮಾಡಿ.
ಜಾಗ ಮಾಡಿಕೊಟ್ಟಿದ್ರಿ. ಓಕೆ, ಇವಾಗ ಇದರಲ್ಲಿ ಈಗ ನೀವು ಹೇಳಿದ್ರಿ ಒಂದು ಫಸ್ಟ್ ಗ್ರೇಡು, ಸೆಕೆಂಡ್ ಗ್ರೇಡು ಮತ್ತು ಥರ್ಡ್ ಗ್ರೇಡ್ದು ಒಂದು ಸ್ಪಾನ್ಗಳು ಹಾಕಿದ್ರೆ ಈ ಥರ ಇರುತ್ತೆ ಅಂತ.
ಹ್ಞೂ ಸ್ಪಾನ್ ಬರುತ್ತೆ. ಹೌದು ಸರ್.
ಇಲ್ಲಿ ನೀವು ಫಸ್ಟ್ ಗ್ರೇಡ್, ಸೆಕೆಂಡ್ ಗ್ರೇಡ್ ಸ್ವಲ್ಪ ನಮಗೆ ವ್ಯೂವರ್ಸ್ಗಳಿಗೆ ಗೊತ್ತಾಗಲಿ, ಮತ್ತೆ ಏನಾದ್ರು ನಿಮ್ಮ ಕಡೆ ಟ್ರೈನಿಂಗ್ ಏನಾದ್ರು ಬರೋದಾದ್ರೆ ಅವು ಯಾವ ಗ್ರೇಡ್ ತೊಗೊಂಡ್ರೆ ಬೆಸ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಲೈವ್ ಆಗಿ ತೋರಿಸ್ಕೊಡ್ತೀರಾ?
ಓಕೆ, ಫಸ್ಟ್ ಜನರೇಷನ್ ಸ್ಪಾನ್. ಹಾಂ ಸರ್, ಫಸ್ಟ್ ಜನರೇಷನ್ ಸ್ಪಾನ್ ತಗೊಂಡ್ರೆ ನಮಗೆ ಒಳ್ಳೇದು ಸರ್.
ಬೆಸ್ಟ್, ಹಾಂ,
ಯಾಕಂತಂದ್ರೆ ಬೇಗ ಈ ತರ mushroom ಬರುತ್ತೆ, ಮತ್ತೆ ಮೈಸಿಲಿಯಂ ಈ ತರ ಬೇಗ ಗ್ರೋತ್ ಆಗುತ್ತೆ ಸರ್. ಇದೆಲ್ಲ ಫಸ್ಟ್ ಜನರೇಷನ್ ಸ್ಪಾನು ಬೇಗ ಗ್ರೋತ್ ಆಗುತ್ತೆ. ಮತ್ತೆ ನೋಡಿ ಈ ತರ ಕಲರ್ ನಮ್ಗೆ ಚೆನ್ನಾಗಿ ಬರುತ್ತೆ ಸರ್.
ಚೆನ್ನಾಗಿ ಬರುತ್ತೆ.
ನಮ್ಗೆ ಗ್ರೇ ಕಲರ್ ಇದ್ದಷ್ಟು ಟೇಸ್ಟ್ ವೈಸು ಅಷ್ಟೇ ಸರ್.
ಹ್ಞೂ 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 ಈ ರೀತಿ ಬರುತ್ತೆ.
ಹಾ ಸರ್,
ಅದು ನೋಡಿದಾಗ ಈ ಥರ ಗ್ರೇ ಕಲರೇ ಬಂತಂದ್ರೆ ಇದು ಫಸ್ಟ್ ಗ್ರೇಡ್ ಅಂತ ನಾವು ಹೇಳ್ಬೋದು.
ಆ ತರ ಹೇಳಕ್ಕಾಗಲ್ಲ ಸರ್ ನಾವು, ಅಂದ್ರೆ ಈಲ್ಡ್ ಚೆನ್ನಾಗಿ ಬರುತ್ತೆ ಸರ್, ತೂಕ ಚೆನ್ನಾಗಿ ಬರುತ್ತೆ ಫಸ್ಟ್ದು, ಆ ತರ ನೋಡ್ಬೇಕು.
ಓಕೆ, ಹಾಂ, ಈಲ್ಡ್ ಚೆನ್ನಾಗಿ ಬರುತ್ತೆ ಅಂತ, ತೂಕ ಚೆನ್ನಾಗಿ ಬರುತ್ತೆ. ಈಗ ಸೆಕೆಂಡ್ ಗ್ರೇಡ್ ಯಾವ ರೀತಿ ಇರುತ್ತೆ sir?
Second grade sir white ತುಂಬಾನೇ ವೈಟ್ ಬಂದಿರುತ್ತೆ. ಮತ್ತೆ ನಮ್ಗೆ ಈಲ್ಡು ತುಂಬಾ ಲೇಟ್, ಅಲ್ಲಿ ರನ್ನಿಂಗ್ ಆಗೋದು ತುಂಬಾ ಲೇಟ್ ಆಗುತ್ತೆ ಸರ್.
ಓಕೆ, ಹಾಂ,
ರನ್ನಿಂಗ್ ಆಗೋದಕ್ಕೆ ಲೇಟ್ ತಗೊಂಡು ಟೈಮ್ ತಗೊಳುತ್ತೆ.
ಓಕೆ, ಫ್ಯಾನ್ ಆಫ್ ಮಾಡಿ, ಫ್ಯಾನ್ ಆಫ್ ಮಾಡಿ.
ಇಲ್ಲಿಗೆ ಬಂದ್ಮೇಲೆ ಸ್ವಲ್ಪ ಈ ತರ ಕಲರ್ ಬರುತ್ತೆ, ಬಂದ್ಮೇಲೆ ಈ ತರ ವೈಟ್ ಕಲರ್ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸ್ಪಾನ್ ಅಂದ್ರೆ ತೂಕ ಇರೋದಿಲ್ಲ ಸರ್, mushroom ಸ್ವಲ್ಪ ಕಡಿಮೆ ತೂಕ ಬರುತ್ತೆ.
ಹ್ಞೂ ಹ್ಞೂ.
ನಮ್ಗೆ ಅದ್ ನೋಡಿದ್ರೇನೆ ಗೊತ್ತಾಗುತ್ತೆ ಸರ್, mushroom ತಗೊಂಡಾಗ ಫಸ್ಟ್ ಜನರೇಷನ್ದು mushroom ಯಾವ ರೀತಿ ಇದೆ, ಸೆಕೆಂಡ್ ಜನರೇಷನ್ ಯಾವ ರೀತಿ ಇದೆ ಅಂತ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನಮಗೆ ಗೊತ್ತಾಗುತ್ತೆ.
ಈಗ ಅದೇ ರೀತಿಯಲ್ಲಿ ಈಗ ನೀವು ಅದನ್ನ ಫಸ್ಟ್ ಜನರೇಷನ್ ಅಂತಂದ್ರೆ ಇದು ಸೆಕೆಂಡ್ ಅಂತೇಳಿ, ಥರ್ಡ್ ಜನರೇಷನ್ ಒಂದು ಎಕ್ಸಾಂಪಲ್ ಏನಾದ್ರು ತೋರಿಸ್ಬೋದಾ ನೀವು, ಯಾವ ರೀತಿ ಇರ್ಬೋದು ಅಂತೇಳಿ?
ಇಲ್ಲಿಲ್ಲ ಸರ್, ಥರ್ಡ್ ಅದು ಆಲ್ಮೋಸ್ಟ್ ಈಗನೇ ಇರುತ್ತೆ ಸರ್. ಈಲ್ಡ್ ನಮ್ಗೆ ಕಡಿಮೆ ಆಗ್ತಾ ಹೋಗುತ್ತೆ ಸರ್, ಹಾಗಾಗಿ ನಾನು ಕಡಿಮೆ ಆಗುತ್ತೆ, ಜಾಸ್ತಿ ಇರುತ್ತೆ.
ಈಲ್ಡ್ ಕಡಿಮೆ ಆಗುತ್ತೆ, ಬ್ರಾಂಚಸ್ ಸ್ವಲ್ಪ ಕಡಿಮೆ ಇರುತ್ತೆ. ಈಗ ಇದರಲ್ಲಿ ಬ್ರಾಂಚಸ್ಸು ಜಾಸ್ತಿ ಇರುತ್ತೆ. ಇಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಒಂಥರ ಹೂ ಥರ ಅರಳ್ಕೊಂಡಿದೆ.
ಹಾ ಸರ್,
ಈಗೆಲ್ಲ ಏನೇನೆಲ್ಲ ಈ ಒಂದು ಬ್ರಾಂಚಸ್ ಇದೆ ಎಲ್ಲ ಒಂದೊಂದು ಅಣಬೆನೆ, ಒಂದು ಎರಡು ಈ ಥರ ಬರುತ್ತೆ. ಇದೆಲ್ಲ ಕೂಡ ಹಾಗಾಗಿ ನೀವು ಬ್ರಾಂಚಸ್ ಜಾಸ್ತಿ ಇರ್ತದೆ ನೋಡಿ.
ಹಾ ಸರ್, ಹಾಂ ಸರ್.
ಈ ರೀತಿ ಒಂಥರ ಹೂ ಥರ ಹರಳ್ಕೊಂಡಿದೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ ಬ್ರಾಂಚಸ್ ಸಾಧ್ಯವಷ್ಟು ಕಡಿಮೆ ಇರುತ್ತೆ.
ಹ್ಞೂ ಹಾಂ ಸರ್, ಇದು ಪ್ರಾಬ್ಲಮ್ ಕೂಡ ನೋಡಿ ಸರ್, ಈ ತರ ಆಗುತ್ತೆ ಈ ಪ್ರಾಬ್ಲಮ್.
ಇದು ಹಾಂ ಹಾಂ ಹೌದು,
ನಾವು ಚೆನ್ನಾಗಿ ಸ್ಪಾನ್ ನಾವು ತಗೊಂಡಿಲ್ಲ ಅಂದ್ರೂ ಈ ತರ ಪ್ರಾಬ್ಲಮ್ ಆಗುತ್ತೆ ನೋಡಿ. ಈ ತರ ಚಿಕ್ಕ ಚಿಕ್ಕದು ನಮ್ಗೆ ಬರುತ್ತೆ mushroom ಅನ್ನೋಂಥದ್ದು,
ಪ್ರಾಬ್ಲಮ್ ಆಗುತ್ತೆ, ಬರುತ್ತೆ. ಅದು ಸ್ವಲ್ಪ ವೇಟೇಜ್ ಸ್ವಲ್ಪ ಕಡಿಮೆನೇ ಇರುತ್ತೆ.
ಕಡಿಮೆ ಇರುತ್ತೆ ಸರ್. ಮತ್ತೆ ಇದು ಗ್ರೋ ಆಗೋ ಕೂಡ ಟೈಮ್ ತಗೊಳುತ್ತೆ ಸರ್, ಅದ್ರಲ್ಲಿ ಬೇಗ ಗ್ರೋ ಆಗುತ್ತೆ, ಸ್ಪ್ರೆಡ್ ಆಗೋದಿಲ್ಲ.
ಹೌದೌದು. ಆಮೇಲೆ ಜಾಸ್ತಿ ಸ್ಪ್ರೆಡ್ ಆಗಲ್ಲ, ಅಗಲ ಬರಲ್ಲ, ಅಗಲ ಆಗಲ್ಲ. ಈಗ ಈ ಥರ ಬೆಳೆದಿರುವಂಥದ್ದು ತುಂಬ ಚೆನ್ನಾಗಿ ಹಾರ್ವೆಸ್ಟಿಂಗ್ ರೆಡಿ ಇರುವಂಥದ್ದು ಯಾವ್ದಾದ್ರು ಒಂದು ತೋರಿಸ್ಬೋದಾ, ಯಾವ ರೀತಿ ಇದೆ?
ಆ ಕಡೆ ಇದೆ ಸರ್.
ಹಾಂ, ಬನ್ನಿ.
ಆಕ್ಚುಲಿ ಬೆಳಿಗ್ಗೆ ಹಾರ್ವೆಸ್ಟಿಂಗ್ ಎಲ್ಲ ಆಗಿದೆ
ನೀವು ಎಷ್ಟು ಕೆಜಿ ನೀವು ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ರಿ?
ಸರ್. ಈಗ ನಾನು 30 kg harvest ಮಾಡ್ತಿದ್ದೀನಿ ಸರ್. ಆಕ್ಚುಲಿ ನನಗೆ ಇದು ಸಾಕಾಗ್ತಿಲ್ಲ, ತುಂಬಾ ಲೇಬರ್ಸ್ ಸ್ವಲ್ಪ ಕಡಿಮೆ ಶಾರ್ಟೇಜ್ ಇದ್ದಾರೆ, ನನಗೆ ಲೇಬರ್ಸು ಬೇಕಿದೆ.
ಹಾಂ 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 ಓಕೆ.
ಸೊ ಹಾಗಾಗಿ ನಾನು 30 kg ಈಗ ಇದು ಮಾಡ್ತಿದ್ದೀನಿ.
ಹ್ಞೂ ಹ್ಞೂ ಹಾಂ, ಮಾಡ್ತಾಯಿದ್ರಿ.
ನನಗೆ ತುಂಬಾ mushroom ಬೇಕಾಗಿದೆ ಸರ್ ಈಗಲೇ ತುಂಬ.
ಈಗ ಆಲ್ರೆಡಿ ನೀವು ಬೆಳಗ್ಗೆ ಕಟಾವು ಮಾಡಿದ್ದೀರಿ.
ಹಾಂ ಸರ್, ಹಾರ್ವೆಸ್ಟ್ ಕಟಾವು ಮಾಡಿ ಅದು ಹೋಗಿ ಮಾರ್ಕೆಟ್ಗೆ ಹೋಗಿದೆ.
ಹ್ಞೂ
ಇಲ್ಲಿ ಯಾರಾದರೂ ಬೆಳೀತಿದ್ದಾರೆ ಅಂತ ಕೂಡ ನಾನು ಸರ್ಚ್ ಮಾಡ್ತಿದ್ದೀನಿ ಸರ್. ನನಗೆ mushroom ಅವಶ್ಯಕತೆ ಜಾಸ್ತಿ ಇದೆ, ಆರ್ಡರ್ಸ್ ಜಾಸ್ತಿ ಬರ್ತಿದೆ ಸರ್.
ಹ್ಞೂ
ಇದು ಸರ್ ಹಾರ್ವೆಸ್ಟಿಂಗ್ ಅಂತ ಬಂದಿದೆ ಸರ್. ಇದನ್ನ ನಾವು ಈ ತರ ಇದ್ರೆ ನಾವು ಹಾರ್ವೆಸ್ಟ್ ಮಾಡ್ಬೇಕಾಗುತ್ತೆ.
ಓಕೆ, ಹಾರ್ವೆಸ್ಟಿಂಗ್ ಬಂದು
ಸ್ವಲ್ಪ ಚಿಕ್ಕದೇನಾದ್ರೂ ಇತ್ತಂದ್ರೆ ನಾವು ಹಾರ್ವೆಸ್ಟ್ ಮಾಡಬಾರ್ದು ಸರ್. ಅದು ರೆಡಿ ಇದೆ.
ಇದು ಇವಾಗ ಹಾರ್ವೆಸ್ಟಿಂಗ್ ರೆಡಿ ಇರುವಂಥದ್ದು.
ಹೆಂಗೆ ನಮ್ಗೆ ಗೊತ್ತಾಗುತ್ತೆ ಅಂದ್ರೆ ಸರ್, ಇದು ಬಂದು ನಮ್ಗೆ ಗೋಡೆಗೆ ಮುಖ ಮಾಡಿರುತ್ತೆ ಸರ್.
ಈಗ ಹೇಗೆ ನೀವು ಗೆಸ್ ಮಾಡ್ತೀರಿ? ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಈ ತರ ಗೋಡೆಗೆ ಮುಖ ಮಾಡಿರುತ್ತೆ. ಸೊ ಇದು ಇನ್ನೂ ಸ್ವಲ್ಪ ಚಿಕ್ಕದ್ ನೋಡಿ ಸರ್, ಇದು ಇನ್ನೂ ಸ್ವಲ್ಪ ಹಾರ್ವೆಸ್ಟಿಂಗ್ ಟೈಮು ಇನ್ನೂ ಬಂದಿಲ್ಲ ಸರ್.
ಹ್ಞೂ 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 ಓಕೆ ಓಕೆ.
ಇದು ನಮ್ಗೆ ತುಂಬಾ ನಾವು ಹಾರ್ವೆಸ್ಟಿಂಗ್ ಟೈಮಿಗೆ ಬರ್ದೇನು ನಾವು ತೆಗಿಬಾರ್ದು.
ಹಾಂ
ತುಂಬಾ ಹಾರ್ವೆಸ್ಟಿಂಗ್ ಇನ್ನೂ ದೊಡ್ಡದಾದ್ರೆ ಇನ್ನೂ ನಮ್ಗೆ ಚೆನ್ನಾಗಿ ಬರುತ್ತಲ್ಲ ಅಂತ ಬಿಡಬಾರ್ದು ಸರ್. ವೆಯ್ಟ್ ಕಡಿಮೆ ಆಗ್ತಾ ಹೋಗುತ್ತೆ ಸರ್. ಇದು mushroom ಕರೆಕ್ಟ್ ಟೈಮ್ಗೆ ಹಾರ್ವೆಸ್ಟ್ ಮಾಡ್ಬಿಡ್ಬೇಕು ಇದು.
ಓಕೆ ಓಕೆ. ಹಾಂ ಹಾಂ
ಸೊ ಹಾರ್ವೆಸ್ಟಿಂಗ್ ಹೆಂಗ್ ಮಾಡೋದು ಅಂತ ನೋಡ್ಸ್ಬೋದು ಸರ್.
ಹ್ಞೂ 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 ಮಾಡಿ.
ಈ ತರ ಇಟ್ಕೊಂಡು ಈ ತರ ತಿರ್ಗಿಸ್ಬೇಕಷ್ಟೇ ಸರ್. ತಿರ್ಗಿಸ್ರೆ ನಮಗೆ mushroom ಬಂದ್ಬಿಡುತ್ತೆ.
ಬರುತ್ತೆ.
ಹಾಂ ಸರ್.
ಇವಾಗ ಇದರಲ್ಲಿ ಬೇರೆ ಅವೆಲ್ಲ ಕಟ್ ಮಾಡಿ ಇದು ಮಾಡ್ತೀರಾ ಈಗ?
ಇದನ್ನೆಲ್ಲ ಕಟ್ ಮಾಡಬೇಕು ಸರ್.
ಹ್ಞೂ
ಕಟ್ ಮಾಡಿ ನಾವು 200 ಒಂದೊಂದು ಪುನೆಟ್ ಬಾಕ್ಸ್ ಇದೆ ಸರ್, 200 ಗ್ರಾಮ್ದು, ಅದರಲ್ಲಿ ಹಾಕ್ಬೋದು.
ಹಾಂ, ಅದ್ರಲ್ಲಿ ಹಾಕ್ತೀರಿ.
ಹಾಂ
ಇವಾಗ ನೀವು ಒಂದು ಬ್ಯಾಗಲ್ಲಿ ಈಗ ನೀವು ಒಂದು 60 ರೂಪಾಯಿ ಖರ್ಚು ಮಾಡಿದ್ರಿ, ಒಂದು 70 ರೂಪಾಯಿ ಆಯಿತು ಅಂತ ಹೇಳಿದ್ರೆ, ಇವಾಗ ಒಂದು ಸೀಸನ್ ಮೇಲೆ ಡಿಪೆಂಡ್ ಆಗುತ್ತೆ, ಹುಲ್ಲು ಅದ್ರ ಮೇಲೆ ಮೇಲೆ ಡಿಪೆಂಡ್ ಆಗುತ್ತೆ ಅಂತೇಳಿ ಒಂದು 60 ರೂಪಾಯಿ ಒಂದು ಅವರೇಜಲ್ಲಿ ಹೇಳಿದ್ರಿ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಹಾಂ ಸರ್.
ಒಂದು ಬ್ಯಾಗಲ್ಲಿ ನೀವು ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಕೆಜಿ ನೀವು ತೆಗಿಬೋದು?
ಸರ್ ನಮಗೆ ಇದು ಮಾರ್ಕೆಟೇ ಸಿಗ್ತಿಲ್ಲ, ಸುಮ್ಮನೆ ಹೋಲ್ಸೇಲ್ಗೆ ಹಾಕ್ಬಿಡ್ತೀವಿ ಅಂತಂದರೆ ಹೋಲ್ಸೇಲ್ ಅವ್ರು ಸ್ವಲ್ಪ ಕಡಿಮೆ ಕೊಡೋರು ಇದ್ದಾರೆ ಸರ್. 150ಗೂ ಕೊಡ್ತಾರೆ, ಬಟ್ ನಾನು 200ಗೆ ಹೋಲ್ಸೇಲ್ಗೂ ಕೊಡ್ತಿರೋದು.
ಓಕೆ
ನಾವು ಇದರಲ್ಲಿ ಒಂದು 2 kg ಅಂತೂ ತೊಗೊಂಡ್ಲೇಬೋದು ಸರ್. ಇನ್ ಕೇಸ್ ಆಗಲಿಲ್ಲ, ವೆದರ್ ತುಂಬ ಫೇಲ್ಯೂರ್ ಆಗಿದೆ ಅಂದರೆ 1 kgನಾದರೂ ತೊಗೊಳ್ತೀವಿ ಅಂತ ಇಟ್ಕೊಳ್ಳಿ.
ಓಕೆ. ಹಾಂ,
ಆಗ 250 ರುಪೀಸು ನಾವು ರಿಟೇಲರ್ಗೆ ಅಂದರೆ 250 ಕೊಡ್ತೀನಿ. ಆಗ ನಾವು ಎಷ್ಟು ಸರ್, 210 ರೂಪಾಯಿ ನಮಗೆ ಲಾಭನೇ ಸರ್.
210 ರೂಪಾಯಿ.
210 ರೂಪಾಯಿ ಲಾಭ ಬರುತ್ತೆ. ಅದೇ ನಾವೇ ಮಾಡಿದ್ರೆ 210 ರೂಪಾಯಿ ಲಾಭ ಬರುತ್ತೆ. ನಾವು ಹೋಲ್ಸೇಲರ್ಗೆ ಹಾಕ್ತೀವಿ ಅಂತಂದಾಗ ನಮ್ಗೊಂದು 200 ರೂಪಾಯಿ ಲಾಭ ಬರುತ್ತೆ ಸರ್.
ಹ್ಞೂ ಈಗ ಒಂದು ದಿನ.
ಅಂದ್ರೆ ಒಂದು ಹಾರ್ವೆಸ್ಟ್ ಅಲ್ಲಿ ನಾವು ಇದೇ ಬ್ಯಾಗನ್ನ ನಾವು ಎರಡು ಹಾರ್ವೆಸ್ಟ್ ಮಾಡಿದ್ವಿ, ಒಂದು 2 kg ಬಂತು, ನಾವು ಚೆನ್ನಾಗಿ ವೆದರ್ ಎಲ್ಲ ಕಂಡೀಷನ್ ಚೆನ್ನಾಗಿ ನೋಡ್ಕೊಂಡ್ವಿ ಅಂದ್ರೆ ಒಂದು 300 ರೂಪಾಯಿ ಅಟ್ಲೀಸ್ಟ್ ಬರಲೇ ಬರುತ್ತೆ ಸರ್ ಒಂದು ಬ್ಯಾಗಲ್ಲಿ.
ಹ್ಞೂ ಓಕೆ.
ಈಗ ನೀವು ಹ್ಯಾಂಗಿಂಗ್ ಮಾಡಿದ್ರಲ್ವ, ಈಗ ಒಂದು ಹ್ಯಾಂಗಿಂಗಲ್ಲಿ ಎಷ್ಟು ಬ್ಯಾಗ್ಗಳನ್ನ ಮ್ಯಾಕ್ಸಿಮಮ್ ಇಡ್ಬೋದು, ಮಿನಿಮಮ್ ಎಷ್ಟು ಇರಬೇಕಾಗುತ್ತೆ?
ಹಾಂ ಸರ್, ಇದರಲ್ಲಿ ಒಂದು 7 to 8 bag ಇಡ್ಬೋದು ಸರ್.
ಹ್ಞೂ,
ನಮಗೆ ಲೇಬರ್ ಅಲ್ಲಿವರೆಗೂ ಇಟ್ಕೋದ್ರೆ ನಾವು 7 to 8 bag ಇಟ್ಕೋಬೋದು.
ಇಡ್ಬೋದು.
ಇದು ಬೇಸಿಗೆ ಕಾಲದಲ್ಲಿ ನಾವು ತುಂಬಾ ಶೀಟ್ ಹತ್ರ ಇರೋದ್ರಿಂದ ನಾವು ಅಲ್ಲಿ ಇಡಬಾರ್ದು ಸರ್. ಸ್ವಲ್ಪ ಶೀಟ್ಗಿಂತ ಸ್ವಲ್ಪ ಕೆಳಗಡೆ ಇಟ್ಕೊಬೇಕು.
ಇಡಬಾರ್ದು.
ಯಾಕೆ ಅಲ್ಲಿ ಇಟ್ಕೊಬಾರ್ದು ಅಂದ್ರೆ ತುಂಬಾ ಬಿಸಿ ಬರುತ್ತಲ್ವ ಸರ್, ಬೇಗ ಬ್ಯಾಗು ಸ್ಟ್ರಿಂಕ್ ಆಗುತ್ತೆ ಮತ್ತೆ mushroom ಕೂಡ ಸ್ಟ್ರಿಂಕ್ ಆಗ್ಬಿಡುತ್ತೆ ಸರ್. ಹಾಗಾಗಿ ನಾವು ಮೇಲೆ ಇಡಬಾರ್ದು ತುಂಬಾ.
ಹ್ಞೂ, ಓಕೆ. ಇವಾಗ ನೀವು ವೆರೈಟಿ ಹೇಳಿದ್ರಿ, ಇವಾಗ ನೀವು ಗ್ರೇ oyster mushroom ಅಂತಲೇ ಹೇಳಿದ್ರಿ.
ಹಾಂ ಸರ್. ಹ್ಮ್.
ಕೆಲವೊಂದು ಬಟನ್ mushroom ಅಂತ ಈಗ ರನ್ನಿಂಗಲ್ಲಿದೆ.
ಹಾಂ ಸರ್.
ಯಾವ ಒಂದು ಮಶ್ರೂಮಲ್ಲಿ ನಮಗೆ ಹೆಚ್ಚು ಆದಾಯ ತಂದು ಕೊಡುತ್ತೆ ಮತ್ತು ಈಸಿ ಯಾವುದಿದೆ, ಈಸಿ ವೇನಲ್ಲಿ ಯಾವುದಿದೆ, ಯಾವ್ದು ಮಾಡ್ಬೋದು?
ಹಾಂ ಸರ್, ನನಗೆ ಅನ್ಸಿದ್ ಮಾತ್ರ ಸರ್, ಗ್ರೇ ಐಸ್ಟರ್ ಅಲ್ಲಿ ನಮ್ಗೆ ಅರ್ನಿಂಗ್ಸ್ ಚೆನ್ನಾಗಿದೆ, ಈಸಿ ಆಗಿದೆ ಸರ್.
ಓಕೆ
ಇದ್ರಲ್ಲಿ ಏನಿಲ್ಲ, ಡಾರ್ಕ್ ರೂಮ್ ಇಂದ ತಂದು ಫ್ರೂಟಿಂಗ್ ರೂಮ್ಗೆ ಹಾಕಿ ನಾವು ಮೇಂಟೈನ್ ಮಾಡ್ಕೊಳೋದಿರುತ್ತೆ ಸರ್.
ಓಕೆ
ಅದೇ ನಾವು ಬಟನ್ mushroom ಗೆ ಹೋಗ್ತೀವಿ ಅಂದ್ರೆ ಅದು ದೊಡ್ಡ ಪ್ರಮಾಣದಲ್ಲೇ ಸ್ಟಾರ್ಟ್ ಮಾಡಬೇಕು ಸರ್. ನಮಗೆ ಸಡ್ಡೆಲ್ಲ ಬೇಕು ಅಂದ್ರೆ ಮಿನಿಮಮ್ ಒಂದು 60 lakhs to 1 crore ಬೇಕಾಗುತ್ತೆ.
ಓಕೆ. ಹ್ಞೂ
ನಾವಿದು ಚಿಕ್ಕ ಮಟ್ಟದಲ್ಲಿ ಮಾಡ್ತೀವಿ ಅಂತ ಅಂದ್ರೆ ಇದು ಓಕೆ ಸರ್. ಇದು ಲೇಡೀಸ್ ಕೂಡ ಮಾಡ್ಕೋಬಹುದು, ಏನು ನಮ್ಗೆ ತುಂಬಾ ದುಡ್ಡು ಬೇಕು ಅನ್ನೋಂಥ ಅವಶ್ಯಕತೆ ಇರೋದಿಲ್ಲ ಸರ್ ಇದಕ್ಕೆ.
ಹ್ಞೂ ಹ್ಞೂ. ಓಕೆ. ಈಗ ನೀವು ಇದನ್ನು ಹ್ಯಾಂಗ್ ಮಾಡಲೇಬೇಕು ಅಂತ ಯಾಕೆ ಹೇಳ್ತಾರೆ? ಅದನ್ನ ಹಾಗೇನೆ ಸೈಡಲ್ಲಿ ಇಡ್ಬೋದಲ್ಲ, ಈಗ ಡಾರ್ಕ್ ರೂಮ್ ತಂದ್ಬಿಟ್ಟು ಕೆಳಗಡೆ ನೆಲದಲ್ಲಿ ಇಡ್ಬೋದಲ್ಲ, ಇದು ಯಾಕೆ ಹ್ಯಾಂಗ್ ಮಾಡಬೇಕು?
ನೆಲದಲ್ಲಿ ಇಟ್ರೆ ಸರ್, ಈಗ ಇದು ಸ್ಪೇಸು ಇಲ್ಲಿ ಒಂದು ಬ್ಯಾಗ್ ಮಾತ್ರ ಇಡ್ಬೋದು ಸರ್.
ಹ್ಞೂ,
ನೆಲದಲ್ಲಿ ಇಲ್ಲೇ ನಾವು ಇಟ್ವಿ ಅಂದ್ರೆ ಒಂದ್ ಬ್ಯಾಗ್ ಮಾತ್ರ ಇಡ್ತೀವಿ. ಬಟ್ ಇಲ್ಲಿ ನಾವು ಹೆಂಗ್ ಮಾಡೋದ್ರಿಂದ 7 ಬ್ಯಾಗ್ಸ್ ಆ ತರ ಬರುತ್ತೆ ಸರ್.
ಇಡ್ಬೋದು. ಹಾಂ, ಹಾಗೆ
ನಮ್ಗೆ ಜಾಸ್ತಿ ಬ್ಯಾಗ್ಸ್ ಇಟ್ಕೋಬಹುದು ಅನ್ನೋ ಉದ್ದೇಶದಿಂದ ನಾವು ಈ ತರ ಮಾಡ್ಬೋದು ಸರ್.
ಇಡ್ಬೋದು, ಆ ರೀತಿ ಮಾಡ್ತಾರೆ. ಇದು ಹೈಟ್ ಆ್ಯಕ್ಚುಲಿ ಎಷ್ಟಿರಬೇಕು?
ಸರ್ ನಮ್ಗೆ ನಾವು ಶೀಟ್
ಅಲ್ಲಿ ಏನು ಡಾರ್ಕ್ ರೂಮಲ್ಲಿ ನೀವು ಹೇಳಿದ್ರೆ ಒಂದು ಅರ್ಧ ಅಡಿ ಇರಬೇಕು ಅಂತ ಹೇಳಿದ್ರೆ, ಇಲ್ಲೂ ಅರ್ಧ ಅಡಿನೇ ಮೇಂಟೈನ್ ಮಾಡ್ತೀರಾ?
ಹಾ ಸರ್, ಅಷ್ಟೇ ಅಷ್ಟೇ. ಯಾಕಂದ್ರೆ ಇಲ್ಲಿ ಕೆಳಗಡೆ mushroom, ಹಾ ಸರ್, ಕೆಳಗಡೆ ಈ ತರ mushroom ಬಂದಾಗ ಸರ್ ತುಂಬಾ ಇಲ್ಲಿದ್ದಾಗ ನಾವು ವಾಟರ್ ಹಾಕಿದಾಗ ಟಚ್ ಆಗಿ ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ.
ಇಲ್ಲಿ ಕೆಳಗಡೆ ನೆಲದಲ್ಲಿ ಒಂದು ಅರ್ಧ ಅಡಿ ಇರಬೇಕಾಗುತ್ತೆ, ಅರ್ಧ ಅಡಿ ಇರಬೇಕು. ಹಾಂ ಹಾಂ. ಓ, ಟಚ್ ಆಗುತ್ತೆ. ಹೌದು ಹೌದು ಹೌದು. ಹಾಂ, ಟಚ್ ಆಗಿ ಹಾಳಾಗುತ್ತೆ ಅನ್ನೋ ಪರ್ಪಸ್ಗೋಸ್ಕರ ನೀವು ಒಂದು ಅರ್ಧ ಅಡಿ ಮೇಂಟೈನ್ ಮಾಡ್ತೀರಿ.
ಹಾ ಸರ್. ಹಾ ಸರ್.
ಇಲ್ಲಾಂದ್ರೆ ಬೇಕಾದ್ರೆ ಕೆಳಗಡೆವರೆಗೂ ಇಡ್ಬೋದಾಗಿತ್ತು, ಆದರೆ ಅಣಬೆ ಬರೋದ್ರಿಂದ ಸ್ವಲ್ಪ ಟಚ್ ಆಗಿ ಡ್ಯಾಮೇಜ್ ಆಗುತ್ತೆ, ಹೋಗುತ್ತೆ ಅನ್ನೋ ಪರ್ಪಸ್ಗೋಸ್ಕರ ನೀವು ಆ ರೀತಿ ಮಾಡಿದ್ರಿ.
ಹಾ ಸರ್. ಹೌದು,
ಈಗ ಬೆಸ್ಟ್ ಅಂತಂದರೆ ಗ್ರೇ oyster mushroom ನಿಮಗೆ ಅದು ಬೆಸ್ಟ್, ಈಸಿಯಾಗಿ.
ನಾನು ಪ್ರಿಫರ್ ಮಾಡೋದು ಗ್ರೇ oyster ಸರ್.
ಹ್ಞೂ
ಇದು ನಮಗೆ ಈಸಿ ಮೇಂಟೆನೆನ್ಸ್ ಮಾಡ್ಬೋದು ಮತ್ತೆ ವೆಯ್ಟ್ ಚೆನ್ನಾಗಿ ಬರುತ್ತೆ ಸರ್. ಇದರಲ್ಲೇ ಪಿಂಕು ಗ್ರೇ, ಪಿಂಕು ವೈಟ್ ಎಲ್ಲ ಬರುತ್ತೆ ಸರ್. ಅದ್ರ ಒಂದು ಲೈಫ್ ಏನಿದೆ ಅದು ತುಂಬಾ ಕಡಿಮೆ ಇರುತ್ತೆ ಸರ್ ಇದಕ್ಕೆ ಕಂಪೇರ್ ಮಾಡಿದ್ರೆ. ಇದೊಂದು 3 to 4 days ಬರುತ್ತೆ ಸರ್ ನಾವು ಫ್ರೀಸರ್ ಅಲ್ಲಿ ಇಟ್ಟು ನೋಡ್ಕೊಂತೀವಿ ಅಂದಾಗ.
ಓಕೆ.
ಸೊ ಅದು ಬಂದು 2 days ಆಗ್ಬಿಡುತ್ತೆ ಸರ್. ಅದು ತುಂಬಾ ಇದು ತೆಳ್ಳಕ್ಕಿರುತ್ತೆ, ಅದರದ್ದು ಪೆಟಲ್ಸ್ ಬಂದು ಬೇಗ ಹಾಳಾಗ್ಬಿಡುತ್ತೆ ಮತ್ತೆ ವೆಯ್ಟ್ ಇಷ್ಟು ಬರೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಕಮರ್ಷಿಯಲ್ ಅಲ್ಲಿ ಹೋಗ್ತೀವಿ ಅಂದ್ರೆ ನಾವು ಗ್ರೇ oyster ಪ್ರಿಫರ್ ಮಾಡೋದು ಒಳ್ಳೇದು ಸರ್.
ಓಕೆ. ಇದನ್ನು ಕೀಪಿಂಗ್ ಕ್ವಾಲಿಟಿ ಒಂದು 3 ದಿನವರೆಗೂ ನಾವು ಇಡ್ಬೋದು ಅಂತ ಹೇಳ್ತಾ ಇದ್ರಿ.
ಇಡ್ಬೋದು ಸರ್.
ಈಗ 3 ದಿನ ಇಟ್ವಿ. ಈಗ ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಆರ್ಡ್ರ್ ಬಂತು, ದೊಡ್ಡದು ಆರ್ಡ್ರ್ ಬಂತು, ಒಂದು 20 kg 30 kg ಏನೋ ಒಂದು ನೀವು ಹಾರ್ವೆಸ್ಟಿಂಗ್ ಮಾಡಿದ್ರಿ.
ಹಾಂ ಸರ್.
ಇವತ್ತು ತಗೋಬೇಕಾಯ್ತು, ಆ್ಯಕ್ಚುಲಿ ಇವತ್ತು ಮೂರನೇ ದಿನ, ಇವತ್ತು ತಗೋಬೇಕಾಯ್ತು, ಅವ್ರು ತಗೊಂಡಿಲ್ಲ, ಏನು ಮಾಡ್ತೀರಿ? ವೇಸ್ಟ್ ಆಗಲ್ವ ಅದು?
ಸರ್ ಅದನ್ನ ನಾವು ಡ್ರೈ ಮಾಡ್ಕೊಬೋದು ಸರ್. ಡ್ರೈ ಮಶ್ರೂಮ್ಗೂ ವ್ಯಾಲ್ಯೂ ಇದೆ ಸರ್.
ಡ್ರೈನು ಮಾಡ್ಬೋದಾ? ಹ್ಞೂ,
ಅದು ಒಂದು 2000ದಿಂದ 2500 ಪರ್ ಕೆಜಿ ತಗೊಂತಾರೆ Sir, ತಗೊಂತಾರೆ.
ಪರ್ kg. ಅದನ್ನು ಕೂಡ ಮಾಡ್ತಾ ಇದ್ದೀರಾ ನೀವು?
ಅದನ್ನ ಮಾಡಿದ್ದೀನಿ ಸರ್ ನಾನು. ಅಂದ್ರೆ ನನಗೆ ಅದನ್ನ ಮಾಡೋ ಅಷ್ಟು mushroom ಉಳಿತಾ ಇಲ್ಲ ಸರ್.
ಅಂದರೆ ಅಲ್ಲಿ ನೀವು ಬೆಳೀತಾ ಇದ್ದಂಗೆ ಹಾಗಾಗಿ ಸೇಲ್ ಆಗ್ಬಿಡ್ತಾ ಇದೆ.
ಹಾ ಸರ್, ನನಗೆ ಆಗ್ತಿದೆ, ಸೇಲ್ ಆಗ್ತಿದೆ. ಇನ್ ಕೇಸ್ ಏನಾದ್ರು ಆ ಥರ ಸೇಲ್ ಆಗ್ಲಿಲ್ಲ ಅಂತಂದಾಗ ನಾವು ಡ್ರೈ ಮಾಡ್ಕೋಬಹುದು ಸರ್.
ಹ್ಞೂ ಹ್ಞೂ
ನಾನು ಡ್ರೈ ಮಾಡಿರೋದು ನಾನು ತೋರ್ಸೋದಕ್ಕೋಸ್ಕರನೇ ಸ್ವಲ್ಪ ಡ್ರೈ ಮಾಡಿರೋದು ಇಟ್ಟಿದ್ದೀನಿ ಸರ್, ಅದು ನಾನು ನಿಮಗೆ ತೋರಿಸ್ತೀನಿ.
ಹಾಂ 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 ಸರ್, ತೋರಿಸಿಲ್ಲ ಮೇಡಮ್ ಹಾಕಿದ್ದು.
ಆ ಡ್ರೈ mushroom ಬ್ಯಾಗ್ ಇತ್ತಲ್ಲ, ಎಲ್ಲಿ ಅದು? ಈ ತರ ಶೀಟ್ ಏನಾದ್ರು ಇತ್ತು ಅಂತಂದಾಗ ನಮಗೆ ಬೇಸಿಗೆ ಕಾಲದಲ್ಲಿ ತುಂಬಾ ಹೀಟ್ ಆಗುತ್ತೆ. ಸೊ ಅದಕ್ಕೋಸ್ಕರವಾಗಿ ನಾವು ಮೇಲಗಡೆ ಸ್ಪ್ರಿಂಕ್ಲರ್ಸ್ ಹಾಕ್ಸ್ಕೊಬೋದು.
ಓಕೆ.
ಮತ್ತೆ ಈ ತರ ಏನು ಹುಲ್ಲಿದೆಯಲ್ವಾ, ಹುಲ್ಲು ಹಾಸ್ಬಿಟ್ಟು ಅದ್ರ ಮೇಲೆ ತೆಂಗಿನ ಗರಿ ಹಾಕಿ ಸ್ಪ್ರಿಂಕ್ಲರ್ ಆನ್ ಮಾಡ್ಕೊಂಡ್ರೆ ನಮ್ಗೆ ಇದ್ರಲ್ಲೂ ಕೂಡ ನಾವು ಕೂಲಿಂಗ್ ಅನ್ನ ಕಾಪಾಡ್ಕೊಬೋದು ಸರ್.
ಹ್ಞೂ
ಮತ್ತೆ ಇನ್ನು ನಮ್ಗೆ ಕಾಸಿದೆ ಅಂದಾಗ ನಾವು ಬಬಲ್ ಶೀಟ್ ಅಂತ ಬರುತ್ತೆ, ಬಬಲ್ ಶೀಟ್ಗೂ ಹೋಗ್ಬೋದು. ಬಬಲ್ ಶೀಟ್ಗೆ ಹೋದಾಗ ಏನಾಗುತ್ತೆ ಅಂದ್ರೆ ಹೊರಗಡೆ ಟೆಂಪರೇಚರ್ಗಿಂತ ಒಳಗಡೆ ಒಂದು 6% ಮೇಂಟೈನ್ ಮಾಡ್ಬೋದು ಸರ್.
ಮೇಂಟೈನ್ ಮಾಡ್ಬೋದು. ಅದು ಮೇಲ್ಗಡೆ ಸ್ಪ್ರಿಂಕ್ಲರ್ ಹಾಕ್ಬೋದು, ಇಲ್ಲಾಂದ್ರೆ ಗರಿ ಹಾಕ್ಬಿಟ್ಟು ಹುಲ್ಲು ಹಾಕಿ ಮೇಂಟೈನ್ ಮಾಡ್ಕೋಬೋದು.
ಹುಲ್ಲು ಹಾಕ್ಬೋದು ಸರ್,
ಅಲ್ಲೂ ಒಂದು ಸರ್ಟನ್ ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕಾಗುತ್ತೆ ಮೇಲ್ಗಡೆ.
ಮೇಂಟೈನ್ ಆಗ್ಬೋದು. ಕಡಿಮೆ ಕಾಸ್ಟಲ್ಲಿ ನಾವು ಮಾಡ್ಕೊಬೋದು.
ಇಲ್ಲ ಡೈರೆಕ್ಟು ನಾವು ಶೀಟ್ ಆಯಿತು ಅಂದರೆ ಸ್ವಲ್ಪ ಒಳಗಡೆಗೆ ನಮ್ಗೆ ಹೀಟ್ ಜಾಸ್ತಿ ಆಗುತ್ತೆ.
ಹೀಟ್ ಜಾಸ್ತಿ ಆಗುತ್ತೆ ಸರ್. ಅವಾಗಲೇ ಹೇಳಿದ್ನಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಲೇಯರ್ಸ್ ಮೆಥಡೇ ಮಾಡಿ, ಆ ತರ ಲೇಯರ್ ಲೇಯರ್ ಅಂತ.
ಹಾಂ ಹಾಂ ಓಕೆ.
ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನಾವು ಈ ತರ ಮೆಥಡ್ ಅಲ್ಲೂ ಮಾಡ್ಕೊಬೋದು ಸರ್. ಇದು ಬೇಗ ಬೇಗ ಆಗುತ್ತೆ ನಮ್ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ ಇದೇ ಫಸ್ಟೇ ನಾವು ಸ್ಪಾನ್ ಈ ತರ ಒಂದ್ ಅರ್ಧ ಸ್ಪಾನ್ ಹಾಕೋಬಿಟ್ಟು ಅದಾದ್ಮೇಲೆ ನಾವು ಬ್ಯಾಗಿಂಗ್ ಮಾಡುವಾಗ ಒಂಚೂರು ಹಾಕೊಂಡ್ ಮಾಡಿದ್ರೆ ಮುಗೀತು ಸರ್ ಇದು.
ಹಾಕ್ಬಿಟ್ಟು ಹಾಂ ಓಕೆ. ಅಂದರೆ ಈಗ ನೀವು ಹುಲ್ಲು ಈಗ ಒಂದೊಂದು ಲೇಯರ್ ಲೇಯರೇ ಹಾಕೊಂಡು ಹಾಕೊಂಡು ಹೋಗ್ತಾ ಇದ್ರಿ, ಇವಾಗ ಡೈರೆಕ್ಟ್ ಅದನ್ನೇ ಹಾಕ್ಬಿಟ್ಟು.
ಎಲ್ಲ ಈ ತರ ಇವಾಗ ಅವ್ರು ಮಿಕ್ಸ್ ಮಾಡ್ತಾರೆ ನೋಡಿ ಸರ್, ಆ ತರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದನ್ನ ಹಂಗೆ ಬೇಗ ಬೇಗ ತುಂಬ್ಕೊಂಬೋದು ಸರ್, ಒಂದೇ ಸತಿ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ.
ಹ್ಞೂ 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 ಓಕೆ ಓಕೆ. ಹ್ಞೂ ಅಂದರೆ ಪ್ರಾಸೆಸ್ ಬೇಗ ಆಗುತ್ತೆ. ಹಾಗಾಗಿ
ಅದೇ ಸ್ಟಾರ್ಟಿಂಗ್ ಅವ್ರಿಗೆ ಅದ್ ಬೇಡ ಅಂತಾನೆ ಹೇಳ್ತೀನಿ ಸರ್ ನಾನು. ಅದು ಗ್ರೋತ್ ಆಗೋದ್ ಗೊತ್ತಾಗೋದಲ್ಲ ಅನ್ನೋ ಕಾರಣಕ್ಕೆ ನಾನು ಅದೇ ರೋಗ ಬಂದಿದ್ಯಾ ಇಲ್ಲ ಅಂತ ತಿಳಿಯೋದು.
ಹ್ಞೂ ಗೊತ್ತಾಗೋದಿಲ್ಲ ಅದು ಎಲ್ಲಿ ಬರ್ತದೆ, ಸ್ಪಾನ್ ಎಲ್ಲಿದೆ, ಅದು ಕಂಡೀಷನ್ ಹೇಗಿದೆ, ಅದು ಏನು ಗೊತ್ತಾಗಲ್ಲ. ಇದು ಸ್ವಲ್ಪ ಲಂಸಮಾಗಿ ಮಾಡುವಂಥ ಟೈಮಲ್ಲಿ ಅಥವಾ ಮಾಸ್ ಪ್ರೊಡಕ್ಷನ್ ಮಾಡುವಂಥ ಟೈಮ್ನಲ್ಲಿ ನಮ್ಗೆ ಗೊತ್ತಾಗುತ್ತೆ.
ಈ ತರ ಮಾಡ್ಕೋಬೋದು ಸರ್.
ಒಂದು ಅನುಭವ ಆದ ನಂತರ ಮಾಡಿದ್ರೆ ಬೆಸ್ಟ್.
ಮಾಡಿ
ಇದನ್ನ ಇವಾಗ ಪ್ಯಾಕ್ ಮಾಡ್ತಾರೆ ಅಷ್ಟೇ.
ಇದಕ್ಕೆ ಚೂರು ಇವಾಗ ಏನು ಸ್ಪಾನ್ ಇದೆಯಲ್ಲ ಸರ್, ಒಂಚೂರು ಸ್ಪಾನ್ ಹಾಕೊಂಡು ಪ್ಯಾಕ್ ಮಾಡ್ತಾರೆ ಸರ್.
ಎಲ್ಲಿ ಈಗ ನಾವು ಹುಲ್ಲು ಹಾಕಿದಾಗ ಸ್ವಲ್ಪ ಗ್ಯಾಪ್ ಕಾಣ್ತಾ ಇದೆ ಅಕಸ್ಮಾತ್ ಇಲ್ಲ ಅಂತ
ನಮ್ಗೆ ಎಲ್ಲಿ ಸ್ವಲ್ಪ ಸ್ಪಾನ್ ಇಲ್ಲ ಅಂತ ಫೀಲ್ ಆಗ್ತೀವಲ್ಲ, ಆಗ ನಾವು ಬ್ಯಾಗಿಗೆನೆ ಸ್ಪಾನ್ ಹಾಕ್ತೀವಿ.
ಆ ಒಂದು ಜಾಗದಲ್ಲಿ ನೀವು ಹಾಕ್ತೀರಿ ಅಷ್ಟೇ.
ಇವಾಗ ಅಲ್ಲಿನೂ ಅವನು ಸ್ಪಾನ್ ಹಾಕಿ ಕವರ್ ಮಾಡ್ತಾರೆ ಸರ್.
ಹಾಂ
ಆ ತರ ನಾವು ಹಾಕಿದ್ದಾದ್ಮೇಲೆ ಈ ತರ ಫೋಲ್ಡ್ ಮಾಡ್ಬಿಟ್ಟು ಈ ತರ ಗುಡ್ಡೆ ಹಾಕೊಂಡು ಹುಲ್ಲನ್ನ ಅದ್ರ ಮೇಲೆ ಕೂಡ ಸ್ಪಾನ್ ಹಾಕ್ತಿವಿ.
ಓಕೆ
ಸೊ ನಾವು ಅವಾಗ್ಲೇ ಏನ್ ಬ್ಯಾಗ್ ಮಾಡಿದ್ವಲ್ಲ ಸೊ ಈ ತರ ಚೀಲದಲ್ಲಿ ಒಂದು 20 ಒಂದು ಬ್ಯಾಗ್ ಅನ್ನು ಚೀಲವನ್ನ ನಾವು ಇದರಿಂದ ರೆಡಿ ಮಾಡ್ಕೊಬೋದು ಸರ್.
ಓಕೆ,
ಈ ರೀತಿ ಮಾಡೋದ್ರಿಂದ ನಮ್ಗೆ ಟೈಮ್ ಸೇವ್ ಆಗುತ್ತೆ, ಬೇಗ ಬೇಗ ಬ್ಯಾಗ್ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಮೆಥಡ್ ಕೂಡ ಯೂಸ್ ಮಾಡ್ತೀವಿ.
ಟೈಮ್ ಸೇವ್ ಆಗುತ್ತೆ. ಈ ಮೆಥಡ್ ಯೂಸ್ ಮಾಡ್ಬೋದು. ಈಗ ಮೊದಲೇ ನೀವು ಅದನ್ನ ಹೇಳ್ತಿದ್ರಿ, ಹಾರ್ವೆಸ್ಟಿಂಗ್ ಎಲ್ಲ ಕಂಪ್ಲೀಟ್ ಮಾಡಿದ್ರಿ, ಅಕಸ್ಮಾತ್ ಸೇಲ್ ಆಗಲಿಲ್ಲ ಅಂತಂದರೆ ಏನು ಮಾಡ್ತೀರಿ ನೀವು ಅಂತ ಕೇಳಿದಾಗ ನೀವು ಡ್ರೈ ಮಾಡ್ತೀವಿ ಅಂತ ಹೇಳಿದ್ರಿ.
ಹಾ ಸರ್. ಹಾ ಸರ್. ಹೌದು ಸರ್.
ಅದು ಸ್ವಲ್ಪ ತೋರಿಸ್ಕೊಡಿ ಹೇಗಿದೆ ಅಂತ.
ಈಗ ನಾವು ಇದನ್ನ 3 ಡೇಸ್ ಇಡ್ಬೋದು ಅಂತ ಹೇಳಿದ್ನಲ್ಲ ಸರ್. ಈ ತರ ಆಗ್ಲಿಲ್ಲ, ನಮ್ಗೆ ಇನ್ನೂ ಸೇಲ್ ಆಗ್ಲಿಲ್ಲ ಅಂತಂದಾಗ ನಾವು ತೊಂದರೆ ಬೀಳೋ ಅವಶ್ಯಕತೆ ಇಲ್ಲ. ಇದು ನಾವು ಡ್ರೈ ಮಾಡ್ಕೊಬೋದು ಸರ್. ಇದು ಏನಿಲ್ಲ, ಸಣ್ಣ ಬಿಸಿಲಿಗೆನೆ ಹಾಕಿದ್ರೆ ಸಾಕು, ಇದು ಡ್ರೈ ಆಗುತ್ತೆ ಸರ್. ಅಂದ್ರೆ ಇದು ಏನ್ mushroom ಇದೆಯೋ ಅದನ್ನ ಹೀಗೆ ಡೈರೆಕ್ಟ್ ನಾವು ಹಾಕ್ಬಾರ್ದು. ಅಂದ್ರೆ ಏನಕ್ಕೆ ಹಾಕ್ಬಾರ್ದು ಅಂದ್ರೆ ಸರ್, ಆರು ಒಣಗೋದಿಕ್ಕೆ ಟೈಮ್ ಆಗುತ್ತೆ ಅಂತ ನಾವು ಸ್ವಲ್ಪ ಕಟ್ಟಿ ತರ ಬಿಡಿಸ್ಬಿಟ್ಟು ನಾವು ಡೈರೆಕ್ಟ್ ಬಿಸಿಲಲ್ಲಿ ಇಟ್ರೆ ಇದು ಡ್ರೈ ಆಗುತ್ತೆ ಸರ್.
ಓಕೆ. ಹ್ಞೂ ಹ್ಞೂ
ಈ ಡ್ರೈ ಮಶ್ರೂಮ್ಗೂ ತುಂಬಾ ಒಂದು ಬೇಡಿಕೆ ಇದೆ ಸರ್.
ಡ್ರೈ ಆಗುತ್ತೆ. ಹ್ಞೂ
ಇದು ಆಕ್ಚುಲಿ ಶುಗರ್ ಪೇಷಂಟ್ಸ್ಗೆಲ್ಲಾನು ಯೂಸ್ ಮಾಡ್ತಿದ್ದಾರೆ. ಡೈಲಿ ನಾವೇನು ಕಾಫಿ ಟೀ ತಗೊಂತೀರೋ ಅದೇ ರೀತಿ ಇದರ ಒಂದು ಪೌಡ್ರನ್ನ ನಾವು ರೆಗ್ಯುಲರ್ ಆಗಿ ತಗೊಂಡ್ರೆ ಶುಗರ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಓಕೆ.
ಸೊ ಇದನ್ನ ನಾವು ತುಂಬಾ ಪ್ರೋಸೆಸಿಂಗ್ ಆಗಿ ಅಂದ್ರೆ ಫುಡ್ ಪ್ರೋಸೆಸ್ ಆಗಿ ಯೂಸ್ ಮಾಡ್ತಿದ್ದಾರೆ. ಏನೇನ್ ಮಾಡ್ತಿದ್ದಾರೆ ಇದರಲ್ಲಿ ಅಂತಂದ್ರೆ ಸರ್, ಇದು mushroom ಪೌಡರ್, ಇದನ್ನ ಪೌಡರ್ ಆಗಿ ಮಾಡ್ತಾರೆ. ಅದಾದ್ಮೇಲೆ ಇದರಲ್ಲಿ ಬಿಸ್ಕೆಟ್ ಮಾಡ್ತಾರೆ, ಉಪ್ಪಿನಕಾಯಿ ಮಾಡ್ತಾರೆ, ಮತ್ತೆ ಹಪ್ಳನಲ್ಲೂ ಮಾಡ್ತಾರೆ, ಸಂಡಿಗೆ, ಇದೆಲ್ಲದಕ್ಕೂ ಇದನ್ನ ಯೂಸ್ ಮಾಡ್ತಿದ್ದಾರೆ ಸರ್. ಈಗ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ತುಂಬಾ ಇದೆ. ಸೊ ಹಾಗಾಗಿ ಡ್ರೈ ಕೂಡ ತಗೊಂತಾರೆ. ಪರ್ ಕೆಜಿ ನಮಗೆ ಒಂದು 2000 ರೂಪಾಯಿ ಆ ತರ ಕೊಡ್ತಾರೆ ಸರ್ ಇದಕ್ಕೆ.
ಪರ್ ಕೆಜಿಗೆ 2000 2000
2000 ಕೊಡ್ತಾರೆ ಸರ್. ನಾವು ಅದೇ ಇದು ಫ್ರೆಶ್ mushroom ಕೊಡ್ತೀವಿ ಅಂದ್ರೆ ಅದು 250 ರೂಪಾಯಿ ಬರುತ್ತೆ. ಬಟ್ 1 ಕೆಜಿ ಡ್ರೈ mushroom ಗೆ ನಾವು 10 ಕೆಜಿ ಫ್ರೆಶ್ mushroom ಅನ್ನ ಕೊಡ್ಬೇಕಾಗುತ್ತೆ ಸರ್ ಒಣಗ್ಸೋದಕ್ಕೆ.
ಕೊಡಬೇಕಾಗತ್ತೆ. ಫ್ರೆಶ್ mushroom ಬಂದ್ಬಿಟ್ಟು ಒಂದು 10 ಕೆಜಿ ಹಾಕಿದ್ರೆ ನಮಗೆ 1 ಕೆಜಿ ಡ್ರೈ mushroom ಸಿಗುತ್ತೆ.
1 ಕೆಜಿ ಡ್ರೈ mushroom ಸಿಗುತ್ತೆ ಸರ್.
ಈಗ ನೀವು ಡ್ರೈ ಮಾಡೋದಕ್ಕೆ ನೀವು ಬಿಸಿಲಿಗೆ ಹಾಕ್ತೀರಾ ಅಥವಾ ಬೇರೆ ಏನೋ ಮೆಷಿನ್ ಇದೆಯಾ?
ಬಿಸಿಲಿಗೆ ಹಾಕಿದ್ರೆ ಸಾಕು ಸರ್. ಮಿಷಿನಲ್ಲೂ ಇದೆ. ನಮ್ಗೆ ಅಷ್ಟೆಲ್ಲ ಬೇಡ ಅಂತಂದ್ರೆ ನಾವು ಬಿಸಿಲಲ್ಲೇ ಮಾಡ್ಕೊಬೋದು ಆರಾಮಾಗಿ.
ಬಿಸಿಲಲ್ಲಿ ಹಾಕಿ
ಬಿಸಿಲಲ್ಲಿ ಮಾಡ್ಕೊಳೋದ್ರಿಂದ ನಮ್ಗೆ ಇದ್ರಲ್ಲಿ ಇನ್ನೊಂದು ಬೆನಿಫಿಟ್ ಏನ್ ಸಿಗುತ್ತೆ ಅಂದ್ರೆ ಸರ್, ಸನ್ನಲ್ಲಿ ಇರುವಂತಹ ಒಂದು ಇದು ವಿಟಮಿನ್ ಡಿ ಸಿಗುತ್ತೆ ಸರ್.
ವಿಟಮಿನ್ ಡಿ ಸಿಗುತ್ತೆ.
ಅದಕ್ಕೋಸ್ಕರ ನಾವು ಇದನ್ನೇ ಪ್ರಿಫರ್ ಮಾಡ್ತೀವಿ. ಆಕ್ಚುಲಿ ನಮ್ಮ ಹತ್ರ ಉಳಿಯೋದಿಲ್ಲ ಸರ್ mushroom ಯಾವ್ದನ್ನು, ಡಿಮ್ಯಾಂಡ್ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಸೊ ಇದು ನಾನು ಟ್ರೈನರ್ಸ್ಗೆ ಈ ತರ ವೇಸ್ಟ್ ಆದಾಗ ಏನ್ ಮಾಡ್ಬೋದು ಅಂತ ಭಯ ಬರುತ್ತಲ್ಲ, ಅದಕ್ಕೋಸ್ಕರ ನಾನು ಇದನ್ನೊಂದು ಸ್ಯಾಂಪಲ್ಗೆ ಅಂತ ಇಟ್ಟಿದ್ದೀನಿ ಸರ್.
ಹೌದೌದು, ಏನು ಮಾಡ್ಬೋದು ಅಂತ. ಹ್ಞೂ
ಹಾಗಾಗಿ
ಓಕೆ ಮ್ಯಾಮ್, ಒಂದು ಬೆಸ್ಟ್ ಅದು. ಈಗ ಆ್ಯಕ್ಚುಲಿ ಈಗ ಅಕಸ್ಮಾತ್ ಏನು ನಮ್ಗೆ ಸೇಲ್ ಆಗಲಿಲ್ಲ ಅಂತಾರೆ ಸುಮ್ಮನೆ ಲಾಸ್ ಆಗ್ಬಿಡುತ್ತಲ್ವಾ?
ಹೌದು ಸರ್.
ಎಷ್ಟೊಂದು ಈಗ ನಾವೇ ಮಾಡ್ಕೊ ತಿಂತೀವಿ ಅಂತಂದರೆ ಒಂದು 20-30 ಕೆಜಿ ಅಟ್ ಎ ಟೈಮ್ ಒಂದೇ ದಿನ ತಿನ್ನೋದಕ್ಕಾಗೋದಿಲ್ಲ.
ಹಾಂ ಸರ್.
ಅದನ್ನೆಲ್ಲ ವೇಸ್ಟ್ ಆಗೋದ್ ಬದಲು ಈ ರೀತಿ ನಾವು ಇತ್ತೀಚೆಗೆ ಬರ್ತಿರುವಂಥ ಟೆಕ್ನಿಕ್ ಅನ್ಸುತ್ತೆ ಮೋಸ್ಟ್ಲಿ ಇದು.
ಹಾಂ ಸರ್.
ಲಾಸ್ಟು ಒಂದು ಸುಮಾರು ವರ್ಷದಿಂದ ನಾನು ವೀಡಿಯೋ ಮಾಡಿದಾಗ ಇದೆಲ್ಲ ಟೆಕ್ನಿಕ್ ಇರಲಿಲ್ಲ, ಇತ್ತೀಚೆಗೆ ಟೆಕ್ನಿಕ್ ಸ್ಟಾರ್ಟ್.
ಹಾಂ ಸರ್, ಇದಕ್ಕೆ ಪಲ್ವರೈಸರ್ ಮಿಷನ್, ಡ್ರೈಯರ್ ಮಿಷನ್ ಅಂತೆಲ್ಲ ಬರುತ್ತೆ ಸರ್.
ಓಕೆ,
ಪಲ್ವರೈಸರ್ ಮಿಷನ್ ಅಂದ್ರೆ ಇದನ್ನ ಪೌಡರ್ ಮಾಡಿ ಕೊಟ್ಬಿಡುತ್ತೆ ನಮಗೆ.
ಪೌಡ್ರ್ ಮಾಡುತ್ತೆ. ಹಾಂ ಹಾಂ
ನಮಗೆ ಇಲ್ಲ ಮನೇಲೆ ನಾವೇನೋ ಮಾಡ್ತೀವಿ, ಇದ್ರಲ್ಲೇ ಟ್ರೈ ಮಾಡ್ತೀವಿ ಅಂದ್ರೆ ನಾವು ಮಿಕ್ಸಿನಲ್ಲಿ ಹಾಕಿ ಮಾಡ್ಬೋದು ಸರ್. ನಾನು ಆಕ್ಚುಲಿ ರಸಂ ಪೌಡರ್ ಎಲ್ಲ ಮಾಡಿದ್ದೀನಿ, ಅದು ಬೇಕಿದ್ರೆ ನಾನು ತೋರಿಸ್ಕೊಡ್ಬೋದು ಒಂದು ಯಾವಾಗಲಾದ್ರೂ ಫ್ರೀ ಆದಾಗ ಸರ್.
ಹ್ಞೂ ಹ್ಞೂ ಹ್ಞೂ
ಇದನ್ನ ರಸಂ ಪೌಡರ್ ಕೂಡ ನಾವೀಗ ಮಾಡಿದ್ದೀನಿ ಸರ್.
ಹಾಂ ಸರಿ ಮ್ಯಾಮ್.
ಅದು ಫಸ್ಟ್ ಟ್ರಯಲ್ ಅಂತ.
ಹ್ಞೂ ಹ್ಞೂ ಓಕೆ.
ಪಿಕಲ್ಗೂ ತುಂಬಾ ಚೆನ್ನಾಗಿ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಈಗ ಇದರ ಒಂದು ಕಾಂಪಿಟೇಷನ್ ಜಾಸ್ತಿ ಆಗಿದೆ ಸರ್. ಜನರಿಗೆ ಅವೇರ್ನೆಸ್ ಚೆನ್ನಾಗಿ ಬರ್ತಿದೆ. ಡಾಕ್ಟರ್ಸ್ ಎಲ್ಲಾನು ಚೆನ್ನಾಗಿ ಪ್ರಿಫರ್ ಮಾಡ್ತಾರೆ ಸರ್. ಅಂದ್ರೆ ಸೂರ್ಯನ ಡೈರೆಕ್ಟ್ ಸನ್ಲೈಟ್ ಅಲ್ಲಿ ಒಣಗಿಸಿರೋದಕ್ಕೆ ಚೆನ್ನಾಗಿ ಬೇಡಿಕೆ ಇದೆ ಸರ್, ನಾವು ಮಿಷಿನ್ ಒಣಗಿಸೋದಕ್ಕಿಂತ.
ಓಕೆ. ಇದನ್ನ ಇವಾಗ ನೀವು ಪ್ಯಾಕ್ ಮಾಡಿಕೊಡ್ತೀವಿ 1 ಕೆಜಿ ಅಂತಾರೆ, ನೀವು ಪುನೆಟ್ ಬಾಕ್ಸಲ್ಲಿ ಹಾಕ್ಕೊಡ್ತೀರಾ ಅಥವಾ ಹೀಗೆ ಕೊಟ್ಬಿಡ್ತೀರಾ?
ಇದನ್ನಿಲ್ಲ ಸರ್, ಹೀಗೆ ಪ್ಯಾಕ್ ಮಾಡಿ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ಕೊಡ್ತೀವಿ. ಪುನೆಟ್ ಬಾಕ್ಸಲ್ಲಿ ಕೊಡೋಕ್ಕಾಗಲ್ಲ ಇದು.
ಕೊಡ್ತೀರಾ. ಹ್ಞೂ ಹ್ಞೂ.
ಯಾಕೆ ಪುನೆಟ್ ಬಾಕ್ಸಲ್ಲಿ ನಾವು ಏನಕ್ಕೆ mushroom ಪ್ಯಾಕ್ ಮಾಡ್ತೀವಿ ಅಂದ್ರೆ ಸರ್, ಆ ಪುನೆಟ್ ಬಾಕ್ಸ್.